ನೀವು ಕಾರ್ ತಗೊಂಡ್ಮೇಲೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ? ಇದು ಎಲೆಕ್ಟ್ರಿಕ್ ವೆಹಿಕಲ್ ಅಲ್ವಾ? ಕರೆಂಟ್ ಬಿಲ್ ಎಷ್ಟು ಬರುತ್ತೆ?
ನಮ್ಮ ನೆಕ್ಸನ್ ಗಾಡಿನೂ ಸೇಮ್ ರೇಟ್, ಆಲ್ಮೋಸ್ಟ್ ಒಂದು 50,000 ಹೆಚ್ಚು ಕಡಿಮೆ.
ನನಗೆ ಸಪೋರ್ಟ್ ಮಾಡುವಂತ ಹಸ್ಬೆಂಡ್ ಎಲ್ಲರಿಗೂ ಇರಬೇಕು.
ಎಲ್ಲಿ ದೂರ ಹೋಗೋದೇ ಇಲ್ಲ ನಾವು, ಅಪ್ಪ ಭಯ ಆಗುತ್ತೆ.
ಈ ಕ್ಯಾಮ್ರಾ ಇರೋದ್ರಿಂದ ನನಗಂತೂ ಸಿಕ್ಕಾಪಟ್ಟೆ ಯೂಸ್ ಆಯ್ತು. ಯಾವಾಗ ಯಾವಾಗ ಲೈಸೆನ್ಸ್ ಬರುತ್ತೋ, ಯಾವಾಗ ಯಾವಾಗ ಹೋಗ್ತೀನೋ ನಾನು. Hi friends, good morning. ನಾನಿವತ್ತು ಬೆಳಗ್ಗೆಯಿಂದ vlog ಸ್ಟಾರ್ಟ್ ಮಾಡಿದ್ದೀನಿ. ಬಾ, ಬೆಳಗ್ಗೆನೇ ಎಷ್ಟು ಬಿಸಿಲಿದೆ ನೋಡಿ, ಕಣ್ಣು ಬಿಡೋಕ್ಕೆ ಆಗ್ತಾ ಇಲ್ಲ. ನಿನ್ನೆ ಮಳೆ ಬರುತ್ತೆ ಅಂದ್ಕೊಂಡಿದ್ದೆ, ಹಾಗಾಗಿ ಗಿಡಗಳಿಗೆ ನೀರು ಹಾಕೋಕ್ಕಾಗಲಿಲ್ಲ. ಸೊ ಇವತ್ತು ಬೆಳಗ್ಗೆ ಹಾಕೋಣ ಅಂತ. ಬಿಸಿಲು ತುಂಬ ಇದೆ ಅಲ್ಲ, ಸೊ ಅವು ನಮ್ಮ ಹಾಗೇನೆ.
ನಾವು ಗಿಡಗಳಿಗೂ ಕೂಡ ಇದೇ ನೀರು ಬಳಸೋದ್ರಿಂದ ಸಾಫ್ಟ್ನರಲ್ಲಿ ಸಾಲ್ಟ್ ಸ್ವಲ್ಪ ಬೇಗ ಖಾಲಿ ಆಗ್ತಾ ಇರುತ್ತೆ. ಅವಾಗವಾಗ ನೋಡ್ತಾ ಇರ್ತೀವಿ. ಖಾಲಿ ಆಗದೆ ಇದಕ್ಕೆ ಒಂದು ಹಾಫ್ ಪ್ಯಾಕೆಟ್ ಇಲ್ಲಿ ಇಟ್ಕೊಂಡಿರ್ತೀನಿ, ಅದನ್ನು ಹಾಕ್ಬಿಡ್ತೀನಿ. ನಮ್ಮನೇಲಿ ಒಂದು 2-3 ಪ್ಯಾಕೆಟ್ ಅಂತೂ ಸ್ಟಾಕ್ ಇಟ್ಕೊಂಡೇ ಇರ್ತೀವಿ. ಕೆಲವೊಂದು ಸಲ ಹೇಳೋಕ್ಕಾಗಲ್ಲ, ಎಮರ್ಜೆನ್ಸಿಗೆ ಬೇಕು ಅಂದರೆ. ನೋಡಿ ಈ ಥರ ಇರುತ್ತೆ. ನಮಗೆ ಒಂದು ಪ್ಯಾಕೆಟ್ ಬಂದುಬಿಟ್ಟು 20 to 25 ಡೇಸ್ವರೆಗೂ ಬರುತ್ತೆ. ಡಿಪೆಂಡ್ಸ್ ನಾವು ಹೇಗೆ ಯೂಸ್ ಮಾಡ್ತೀವೋ ಅದ್ರ ಮೇಲೆ ಕೂಡ ಅದು ಖರ್ಚಾಗತ್ತೆ. ಜಾಸ್ತಿ ಯೂಸ್ ಮಾಡಿಲ್ಲ ಅಂದರೆ ಇನ್ನೂ ಕೆಲವು ದಿವಸ ಬರುತ್ತೆ. ನಾವು ವಾಷಿಂಗ್ ಮಷೀನು ಮತ್ತು ಗಿಡಗಳಿಗೆ, ಮನೆಗೆ ಎಲ್ಲದಕ್ಕೂ ಇದನ್ನೇ ಯೂಸ್ ಮಾಡ್ತೀವಿ. ಫ್ರೆಂಡ್ಸ್, ಇನ್ನು ಇಲ್ಲಿ ಕೆಲವೊಂದು ಹಣ್ಣಿನ ಗಿಡಗಳು ಹಾಕಿದ್ದೀವಲ್ವ, ಇದು ಮಲ್ಬರಿ. ಬಟ್ ಇದು ಹೂವನೋ ಕಾಯಿನೋ ಒಂದು ಅರ್ಥ ಆಗ್ತಾ ಇಲ್ಲ. ಗಿಡ ಪೂರ್ತಿ ಈ ರೀತಿಯಾಗಿ ಆಗಿದೆ. ನಮ್ಮ ತೋಟದಲ್ಲಿ ಕೂಡ ಸುಮಾರು ಗಿಡಗಳಿದೆ, ಬಟ್ ಇನ್ನೂ ಕಾಯಿ ಏನೂ ಬಂದಿಲ್ಲ. ಸುಮಾರಾಗಿ ಒಂದು 15 ಫೀಟ್ ಹೈಟ್ನಲ್ಲಿದೆ ಗಿಡಗಳು. ನನಗೆ ಇತ್ತೀಚೆಗಂತೂ ತುಂಬ ಜಾಸ್ತಿ ಹೂವಿನ ಗಿಡಗಳೇ ಹಾಕ್ಕೋಬೇಕು ಅಂತ ಹೇಳಿ ಇಷ್ಟ ಆಗ್ತಾಯಿದೆ. ಯಾಕೆಂದರೆ ಇವುಗಳನ್ನು ಬಂದು ನೋಡೋದೇ ಎಷ್ಟು ಖುಷಿಯಾಗತ್ತೆ ಗೊತ್ತಾ. ಈಗ ಮಲ್ಲಿಗೆ ಹೂವಂತೂ ಸಿಕ್ಕಾಪಟ್ಟೆ ಆಗ್ತಾಯಿದೆ. ಮತ್ತು ಇಲ್ಲಿ ವೈಟ್ ಫ್ಲವರ್ಸ್ ಬಂದಿದೆ ಅಲ್ವಾ, ಇದು ಹೊಸದಾಗಿ ನೋಡ್ತಾ ಇದ್ದೀನಿ, ಫಸ್ಟ್ ಟೈಮ್ ಆಗಿರೋದಿದು. ಗಿಡ ಪೂರ್ತಿ ಮೊಗ್ಗುಗಳಿದೆ, ಎಲ್ಲವೂ ಅರಳಿದ ಮೇಲಂತೂ ಅದು ನೋಡೋಕ್ಕೆ ಚೆಂದ. ಇನ್ನು ಮನೆ ಮುಂದೆ ನಾವು ಕಾರ್ ನಿಲ್ಲಿಸ್ತೀವಲ್ವಾ, ಸೊ ಅಲ್ಲಿ ಗೋಡೆಗೆ ನಾನು ಬೋಗನ್ವಿಲ್ಲ ಹಾಕೋಣ ಅಂಥೇಳಿ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಪಾಟ್ಗಳಲ್ಲೇ ಗ್ರೋ ಮಾಡೋಣ ಅಂತ, ಕಲರ್ ಕಲರ್ ಬೋಗನ್ವಿಲ್ಲ ಹೇಗೆ ಕಾಣಬಹುದು ಅಲ್ಲಿ. ನಿಮ್ಗೇನಾದರೂ ಇಷ್ಟ ಆದರೆ ಕಾಮೆಂಟ್ ಮಾಡಿ, ಹಾಕದ ಬೇಡ ಅಂತ ಹೇಳ್ಬಿಟ್ಟು. ಅಥವಾ ಬೇರೆ ಗಿಡಗಳು ಏನಾದರೂ ನಿಮ್ಗೆ ಐಡಿಯಾ ಇತ್ತು ಅಂದರೆ ಅದನ್ನು ಕೂಡ ಕಾಮೆಂಟ್ ಮಾಡಿ, ಒಂದು ವೇಳೆ ಸಿಕ್ಕಿದ್ರೆ ಹುಡುಕ್ತೀನಿ. ಇನ್ನು ಈ ಫ್ಲವರ್ ಕೂಡ ಎಷ್ಟು ಮುದ್ದಾಗಿ ಕಾಣಿಸ್ತದಲ್ಲ. ಎಲ್ಲ ಗಿಡಗಳಿಗೂ ನೀರು ಹಾಕಿದ್ದಾಯಿತು. ಮನೆಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ ಈ ವ್ಲಾಗ್ನ.
ಫ್ರೆಂಡ್ಸ್, ಇನ್ನು ಈಗ ಬೆಳಗ್ಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ಜನರು ನನಗೆ ಕೇಳ್ತಿರ್ತಾರೆ, ನೀವು ಹೇಗೆ ವೆಯ್ಟ್ ಲಾಸ್ ಮಾಡಿದ್ರಿ, ಎಷ್ಟು ಬೇಗ ಹೇಗೆ ಸಣ್ಣ ಆದ್ರಿ ಅಂತ. ಅದೇನಿಲ್ಲ, ಒಂದು ಸಿಂಪಲ್ ಟ್ರಿಕ್ ಇರುತ್ತೆ ಅಷ್ಟೇ. ಈಗ ವೆಯ್ಟ್ ಲಾಸ್ ಅಂದಿದ ತಕ್ಷಣ ಏನು ಮಾಡಿಬಿಡ್ತಾರೆ ಕೆಲವರು, ಊಟ ಬಿಟ್ಬಿಡ್ತಾರೆ, ಊಟ ಬಿಟ್ಬಿಟ್ಟು ನಾನು ಸಣ್ಣ ಆದೆ ಅನ್ಕೊಂಡ್ಬಿಡ್ತಾರೆ. ಊಟ ಬಿಟ್ಬಿಟ್ರೆ ಸಣ್ಣ ಆಗೋದಿಲ್ಲ, ವೀಕ್ ಆಗ್ಬಿಡ್ತೀವಿ. ಸಣ್ಣನೂ ಆಗ್ತೀವಿ, ಅದ್ರ ಜೊತೆಗೆ ವೀಕ್ ಕೂಡ ಆಗ್ಬಿಡ್ತೀವಿ. ಆ ರೀತಿ ಮಾಡಕ್ ಹೋಗ್ಬಾರ್ದು. ತಿಂತಾನೆ ನಾವು ವೆಯ್ಟ್ ಲಾಸ್ ಮಾಡಬೇಕು. ಈಗ ಯೂಶ್ವಲಿ ನಿಮ್ಮ ಪ್ಲೇಟ್ ಇದೆ ಅನ್ಕೊಳ್ಳಿ, ಅದರಲ್ಲಿ ಯಾವ ಕ್ವಾಂಟಿಟಿ ಜಾಸ್ತಿ ಇರುತ್ತೆ? ದೋಸೆನೋ, ಇಡ್ಲಿನೋ, ಮುದ್ದೆ, ಚಪಾತಿ ಅಥವಾ ರೈಸ್, ಈ ಕ್ವಾಂಟಿಟಿ ಅನ್ನೋದು ಜಾಸ್ತಿ ಇರುತ್ತೆ ಅಲ್ವಾ?
ಅದರಲ್ಲಂತೂ ಸಿಕ್ಕಾಪಟ್ಟೆ ಕಾರ್ಬೋಹೈಡ್ರೇಟ್ಸ್.
ಹೌದು,
ಅದು ತಿಂದಾಗ ಏನಾಗುತ್ತೆ, ಹೊಟ್ಟೆಯಲ್ಲಿ ಗ್ಲೈಸಮಿಕ್ ಇಂಡೆಕ್ಸ್ ಜಾಸ್ತಿ ಆಗ್ಬಿಟ್ಟು ಶುಗರ್ ಲೆವೆಲ್ ಜಾಸ್ತಿ ಆಗ್ಬಿಡುತ್ತೆ.
ಜಾಸ್ತಿ ಆಗುತ್ತೆ.
ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ತಿನ್ಬೇಕು.
ಎಷ್ಟು ತಿಂದ್ರೂ ಹಸಿವನ್ನೋದು ಜಾಸ್ತಿನೇ ಇರುತ್ತೆ. ಈಗ ನೋಡಿ, ರೈಸ್ ತಗೊಂಡಿರ್ತೀವಿ, ಅದಕ್ಕೆ ಬೇಳೆ ಸಾರು ಮಾಡ್ಕೊಂಡಿರ್ತೀವಿ ಅನ್ಕೊಳ್ಳಿ. ಬೇಳೆಯಲ್ಲಿ ಪ್ರೋಟೀನ್ ಇರುತ್ತೆ, ಆದ್ರೆ ಸಾರು ಎಷ್ಟು ತಗೊಳ್ತೀವಿ? ರೈಸ್ ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ಸಾರಿನ ಕ್ವಾಂಟಿಟಿ ಸ್ವಲ್ಪನೇ ಇರುತ್ತೆ, ಪ್ರೋಟೀನ್ ಕಮ್ಮಿ ಇರುತ್ತೆ.
ಪ್ರೋಟೀನ್ ತುಂಬ ಕಡಿಮೆ ಇದ್ದಿದ್ದೇ ನಾವು ಜಾಸ್ತಿ ತಿಂತೀವಿ. ಅಂದರೆ ಪ್ರೋಟೀನ್ ಬಳಸ್ಕೊಳ್ಳಲ್ಲ ಜಾಸ್ತಿ.
ಹೌದು. ಸೊ ಇದರಿಂದ ಏನಾಗುತ್ತೆ ಗೊತ್ತಾ, ನಮಗೆ ಎಷ್ಟು ತಿಂದ್ರೂ ಹಸಿವನ್ನೋದು ತೀರೋದಿಲ್ಲ, ಅದ್ರಲ್ಲಿ ಜಾಸ್ತಿ ಪ್ರೋಟೀನ್ ಇರೋದಿಲ್ಲ ಅಲ್ವಾ? ಕಾರ್ಬ್ಸ್ನೇ ನಾವು ಜಾಸ್ತಿ ತೊಗೊಂಡ್ಬಿಡ್ತೀವಿ. ಅದಕ್ಕಾಗಿ ನಾವೇನು ಮಾಡಬೇಕು ಅಂದರೆ, ಈ ಕಾರ್ಬೋಹೈಡ್ರೇಟ್ಸ್ ಕ್ವಾಂಟಿಟಿ ಇದೆ ಅಲ್ವಾ, ಕಮ್ಮಿ ಮಾಡಬೇಕು, ಪ್ರೋಟೀನ್ ಕ್ವಾಂಟಿಟಿನ ಜಾಸ್ತಿ ಮಾಡಬೇಕು. ನೀವು ಗೂಗಲ್ ಮಾಡಿದ್ರೆ ಪ್ರೋಟೀನ್ ಯಾವುದ್ರಲ್ಲೆಲ್ಲ ಇದೆ ಅನ್ನೋದು ನಮಗೆ ಲೀಸ್ಟ್ ಬಂದ್ಬಿಡುತ್ತೆ. ಅದು ಎಲ್ಲೂ ಹೊರಗಡೆಯಿಂದ ತರೋಂಥದ್ದಲ್ಲ, ನಮ್ಮ ದಿನನಿತ್ಯ ನಮ್ಮ ಮನೆಗಳಲ್ಲಿ ಬಳಸೋವಂಥದ್ದೇ. ಅದರಲ್ಲಿ ಪ್ರೋಟೀನ್ ಯಾವುದ್ರಲ್ಲಿದೆ ಅನ್ನೋದು ನಾವು ಈಸಿಯಾಗಿ ತಿಳ್ಕೊಳ್ಬೋದು. ಅದ್ರ ಪ್ರಕಾರ ಹೋಗ್ಬಿಟ್ಟು ನಾವು ಪ್ರೋಟೀನ್ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಂಡಾಗ ಅವಾಗ ಹಸಿವು ಅನ್ನೋದು ಕಮ್ಮಿ ಆಗತ್ತೆ, ಒಳ್ಳೆ ಎನರ್ಜಿನೂ ಸಿಗತ್ತೆ, ದಿನವಿಡೀ ಆಕ್ಟಿವ್ ಆಗು ಇರ್ತೀವಿ, ಜೊತೆಗೆ ಸಣ್ಣ ಕೂಡ ಆಗ್ತೀವಿ. ಅದ್ರ ಜೊತೆಗೆ ನೀವು ವಾಕಿಂಗ್ ಮಾಡ್ತೀರಾ ಅಥವಾ ವ್ಯಾಯಾಮ ಮಾಡ್ತೀರಾ, ಇನ್ನು ಬೇರೆ ಅಂದ್ರೆ ಆಕ್ಟಿವಿಟೀಸ್ ಎಲ್ಲ ಮಾಡ್ತೀರಾ ಅಂದ್ರೆ ಅದ್ರ ಜೊತೆಗೆ ಅದನ್ನು ಮಾಡ್ಕೊಳ್ಳಿ. ಜೊತೆಗೆ ಚೆನ್ನಾಗಿ ನಿದ್ದೆ ಮಾಡೋದು, ನೀರು ಕುಡಿಯೋದು, ಇಷ್ಟು ಮಾಡಿದ್ರೆ ಆಯ್ತು, ಆರಾಮಾಗಿ ವೆಯ್ಟ್ ಲಾಸ್ ಮಾಡ್ಬೋದು.
Healthy weight loss.
ಹೌದು, ಹೆಲ್ದಿ ವೆಯ್ಟ್ ಲಾಸ್ ಇದೆ. ಫ್ರೆಂಡ್ಸ್, ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇದನ್ನ ಮಾಡ್ತಾ ಇದ್ದೀನಿ. ಇದೇನು ಗೊತ್ತಾ, Millex Churnam. ಇದು ಬೇರೆ ಬ್ರೇಕ್ಫಾಸ್ಟ್ಗೆ ಕಂಪೇರ್ ಮಾಡಿದ್ರೆ ಕಾರ್ಬ್ಸ್ ತುಂಬ ಕಡಿಮೆ ಇರುತ್ತೆ, ಒಳ್ಳೆ ಪ್ರೋಟೀನ್, ವಿಟಮಿನ್ಸ್ ಮತ್ತು ಫೈಬರ್ ಚೆನ್ನಾಗಿ ಸಿಗುತ್ತೆ. ಸೊ ಈ ಥರ ಪ್ರೋಟೀನ್ ಇರೋದನ್ನ ಜಾಸ್ತಿ ಆಗಿ ತಗೊಂಡ್ರೆ ಫುಲ್ ಡೇ ಎನರ್ಜೆಟಿಕ್ ಆಗಿ ಮತ್ತು ಆಕ್ಟಿವ್ ಆಗಿರ್ತೀವಿ.
ಇದು ಮಾಡೋದಂತೂ ತುಂಬ ಸುಲಭ, ಜಸ್ಟ್ 5 ನಿಮಿಷದಲ್ಲೇ ಮಾಡಿಬಿಡ್ಬೋದು. ಹಾಲಲ್ಲಿ ಕ್ಯಾಲ್ಶಿಯಂ ಇರೋದ್ರಿಂದ ನಾನು ಹಾಲು ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕು ಅಂದರೆ ನೀರಲ್ಲಿ ಕೂಡ ಮಾಡ್ಕೋಬಹುದು. 2 ಸ್ಪೂನಷ್ಟು Millex Churnamನ್ನು ಹಾಕಿ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ. ನೀವು ಬೇಕು ಅಂದರೆ ಉಪ್ಪು ಕೂಡ ಹಾಕೋಬಹುದು. ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಗಂಟುಗಳೇನು ಇಲ್ದಲೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಕುದಿಸ್ತಾ ಇದ್ದೀನಿ. ಇದು Millex Churnam organic and healthy millets. Millex ಚೂರ್ಣಮನ್ನ daily ಸೇವಿಸೋದ್ರಿಂದ gastric, body pain, ನಿಶಕ್ತಿ ಇತರೆ ಪ್ರಾಬ್ಲಮ್ಗಳು ಸಾಲ್ವ್ ಆಗುವುದಲ್ಲದೆ ಡಯಟ್ ಮಾಡೋರ್ಗೂ ಕೂಡ ತುಂಬಾ ಒಳ್ಳೆಯದು. ಇದರಲ್ಲಿ ನವಣೆ, ಸಜ್ಜೆ, ಹರಕ ಈ ರೀತಿ 9 ಸಿರಿಧಾನ್ಯಗಳು, ಕೆಂಪು ಅಕ್ಕಿ, ಹೆಸರುಬೇಳೆ, ಮೆಕ್ಕೆಜೋಳ, ಬಾರ್ಲಿ ಇದೆ. ಬಾದಾಮಿ, ಪಿಸ್ತಾ, ಖರ್ಜೂರ ನಂತಹ ಡ್ರೈ ಫ್ರೂಟ್ಸ್ಗಳು, ಚಿಯಾ, ಮಖಾನ ಮುಂತಾದ ಸೀಡ್ಸ್ಗಳು ಇವೆ. ಮೇಯ್ನ್ ಆಗಿ ಆರೋಗ್ಯಾಮೃತ ಚೂರ್ಣಂ ಇದರಲ್ಲಿ ಇದೆ.
ಬೇರೆ ಮಿಲೆಟ್ಸ್ ಮಿಕ್ಸ್ನಲ್ಲಿ ಈ ಚೂರ್ಣಂ ಇರೋದಿಲ್ಲ. ಈ ಚೂರ್ಣಂನಲ್ಲಿ ಮೆಡಿಸಿನಲ್ ಪ್ರಾಪರ್ಟೀಸ್ ಇರೋದ್ರಿಂದ ಇಮ್ಯುನಿಟಿ ಬೂಸ್ಟ್ ಮಾಡುವುದರ ಜೊತೆಗೆ ಬೋನ್ ಸ್ಟ್ರಾಂಗ್ ಆಗಿ ಇರುವುದಕ್ಕೆ ಹೆಲ್ಪ್ ಮಾಡುತ್ತೆ. ಈ Millex Churnamನ್ನ 5 ವರ್ಷ ಮೇಲ್ಪಟ್ಟವರು ಯಾರು ಬೇಕಾದರೂ ತಗೋಬಹುದು.
ಫ್ರೆಂಡ್ಸ್, ನೀವು ಕೂಡ ಈ Millex Churnamನ ತಗೊಳ್ಬೇಕು ಅಂದ್ಕೊಂಡಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ. ಕುಡಿಲಿಕ್ಕೆ ಇದಂತೂ ತುಂಬಾನೇ ಟೇಸ್ಟಿ ಆಗಿರುತ್ತೆ. ಬ್ರೇಕ್ಫಾಸ್ಟ್ಗೆ ಇದು ಒಂದು ಒಳ್ಳೆ ಆಲ್ಟರ್ನೇಟಿವ್ ಅಂತ ಹೇಳಬಹುದು. ಒಳ್ಳೆ ಹೆಲ್ದಿ ಫುಡ್ಡು, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ.
ಫ್ರೆಂಡ್ಸ್, ಹೊರಗಡೆ ಸ್ವಲ್ಪ ಕೆಲಸ ಇತ್ತು, ಅದನ್ನು ಕೂಡ ಹೋಗಿ ಮುಗಿಸ್ಕೊಂಡು ಬಂದೆ ಈಗ.
ಫ್ರೆಂಡ್ಸ್, ಇನ್ನು ಈಗ ಪಾರ್ಕಿಂಗ್ ಮಾಡೋದನ್ನ ಇತ್ತೀಚೆಗೆ ಕಲಿತಾ ಇದ್ದೀನಿ. ಅಂದರೆ ಇಲ್ಲೇ ಮನೆ ಹತ್ರನೇ ಪಾರ್ಕ್ ಮಾಡೋದು ಎಲ್ಲ ನಾನೇ ಮಾಡ್ತಾ ಇದ್ದೀನಿ. ಈಗ ಸ್ವಲ್ಪ ಪರ್ಫೆಕ್ಟ್ ಆಗಿದ್ದೀನಿ ಪಾರ್ಕಿಂಗ್ ಮಾಡೋದೆಲ್ಲ. ಈಗ ಯಾರಾದರೂ ಅಡ್ಡ ಬಂದರು ಅಂದ್ಕೊಳ್ಳಿ, ಆಟೋಮೆಟಿಕ್ಲಿ ನನ್ನ ಕಾಲು ಹೋಗ್ಬಿಡುತ್ತೆ ಬ್ರೇಕ್ ಹಾಕಬೇಕು ಅಂತ ಹೇಳಿ ಸಬ್ಕಾನ್ಷಿಯಸ್ಲಿ. ಸೊ ಈ ಥರ ಏನಾದರೂ ಟರ್ನಿಂಗ್ ಬಂತು ಅಂದ್ಕೊಳ್ಳಿ, ನನಗೆ ಗೊತ್ತಿಲ್ಲದೇನೆ ಅಂದರೆ ಅಷ್ಟು ಪರ್ಫೆಕ್ಟ್ ಆಗಿದ್ದೀನಿ. ಟರ್ನ್ ಮಾಡೋದು ಅದೆಲ್ಲದು ಈಸಿಯಾಗಿ ಗೊತ್ತಾಗ್ತಾ ಇದೆ. ಮೊದಲೆಲ್ಲ ಅಯ್ಯೋ ನೆಕ್ಸ್ಟ್ ಕ್ರಾಸ್ ಬಂತ ಟರ್ನ್ ಮಾಡಬೇಕಂದ್ರೆ ಮುಂಚೆನೇ ಪ್ರಿಪೇರ್ ಆಗ್ತಾ ಇದ್ದೆ. ಬಟ್ ಇವಾಗ ಆ ರೀತಿ ಏನೂ ಇಲ್ಲ. ಸೊ ಕ್ರಾಸ್ ಬರೋದೇ ಹೇಗೆ ಟರ್ನ್ ಮಾಡಬೇಕು ಅನ್ನೋದು ಈಸಿಯಾಗಿ ಪರ್ಫೆಕ್ಟಾಗಿ ತಿಳ್ಕೊಂಡ್ಬಿಟ್ಟಿದ್ದೀನಿ.
ನನ್ನ ಕಾರ್ ಆ ಕಡೆ ಪಾರ್ಕಿಂಗ್ ಮಾಡಿದ್ದೆ, ಆಮೇಲೆ ನೋಡ್ತಾ ಇದ್ದೀನಿ ಚಾರ್ಜಿಂಗೇ ಇಲ್ಲ, ಫುಲ್ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಅದಕ್ಕಾಗಿ ಅಲ್ಲಿಂದ ತೆಗೆದ್ಬಿಟ್ಟು ಮತ್ತೆ ಮನೆ ಹತ್ರ ಪಾರ್ಕ್ ಮಾಡ್ತಾ ಇದ್ದೀನಿ. ಒಂದು 20% ಇರುವಾಗ ಕಾರ್ನ ಚಾರ್ಜ್ಗೆ ಹಾಕ್ತೀನಿ. ಈ ಬಟನ್ ಪ್ರೆಸ್ ಮಾಡಿದ್ರೆ ಆಯಿತು, ಅದು ಓಪನ್ ಆಗುತ್ತೆ. ಜಸ್ಟ್ ಮೊಬೈಲ್ ಚಾರ್ಜ್ ಹೇಗೆ ಮಾಡ್ತೀವಲ್ವ ಅದೇ ರೀತಿಯಾಗಿ ಮಾಡೋದು. ಈಗ ಕನೆಕ್ಟ್ ಮಾಡೋದು.
ಫ್ರೆಂಡ್ಸ್, ನಾನೇ ಬಂದ್ಬಿಟ್ಟು ಚಾರ್ಜಿಂಗ್ನ ಇಡ್ತೀನಿ. ನಾವೇನು ಮಾಡಿದ್ದೀವಿ ಗೊತ್ತಾ, ಎರಡೂ ಕಡೆ ಅನುಕೂಲ ಆಗೋ ರೀತಿಯಾಗಿ ಇದು ಪಾಯಿಂಟ್ನ ಇಲ್ಲ ಹಾಕ್ಸ್ಕೊಂಡಿದ್ದೀವಿ. ಅಂದರೆ ಕಾರ್ ಈ ರೀತಿ ಹೊರಗಡೆ ಇಟ್ಟಾಗ ಇಲ್ಲಿವರೆಗೂ ವೈರ್ ಬರಬೇಕು ಚಾರ್ಜ್ ಮಾಡಲಿಕ್ಕೆ. ಇಲ್ಲ ಕೆಲವೊಂದ್ಸಲ ಮಳೆ ಜಾಸ್ತಿ ಬಂತು ಅಥವಾ ಕಾರ್ ಒಳಗಡೆ ಇಟ್ಟಿರ್ತೀವಿ ಅಂದ್ಕೊಳ್ಳಿ, ಅಲ್ಲಿಂದ ಅಲ್ಲಿಗೆ ಚಾರ್ಜಿಂಗ್ನ ಮಾಡ್ಕೊಳ್ಬೋದು. ಸೊ ಈ ಥರ ಎರಡೂ ಕಡೆ ಅನುಕೂಲ ಆಗಬೇಕು ಅಂತ ಹೇಳಿ ಮಾಡಿಸ್ಕೊಂಡಿದ್ದೀವಿ ನಾವು. ಫ್ರೆಂಡ್ಸ್, ತುಂಬ ಜನರು ನನಗೆ ಕೇಳ್ತಾ ಇದ್ರು, ನೀವು ಕಾರ್ ತಗೊಂಡ್ಮೇಲೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ. ಸೊ ನಾನು ಡ್ರೈವಿಂಗ್ ಕಲ್ತಾದ್ಮೇಲೆ ಇದನ್ನ ಶೇರ್ ಮಾಡೋಣ ಅನ್ಕೊಂಡಿದ್ದೆ, ಬಟ್ ಇವಾಗ ಆ ಟೈಮ್ ಬಂದಿದೆ. ನಮ್ ಕಾರ್ ಬಂದು tata punch ev. ಇದು ಒಂದು ಎಲೆಕ್ಟ್ರಿಕ್ ವೆಹಿಕಲ್. ಇದು ಎಲೆಕ್ಟ್ರಿಸಿಟಿ ಮೇಲೆ ರನ್ ಆಗುತ್ತೆ. ಇದಕ್ಕೂ ಮತ್ತು ಪೆಟ್ರೋಲ್ ಕಾರ್ಗೆ ತುಂಬಾನೇ ಡಿಫ್ರೆನ್ಸ್ ಇದೆ. ಕೆಲವೊಂದು ಪ್ರೋಸ್ ಇದೆ, ಕೆಲವೊಂದು ಕಾನ್ಸ್ ಇದೆ. ಇನ್ನೊಂದೇನ್ ಗೊತ್ತಾ ಫ್ರೆಂಡ್ಸ್, ಇದರಲ್ಲಿ ಫೀಚರ್ಸ್ ಅಂತೂ ಸಿಕ್ಕಾಪಟ್ಟೆ ಇದೆ. ಇಲ್ಲಿ ನೋಡಿ, ನನ್ಗೆ ತುಂಬಾ ಇಷ್ಟ ಆಗಿದೆ ಇದು. ಸೊ ಇದು 360 ಡಿಗ್ರಿ ಕ್ಯಾಮ್ರಾ ಇದೆ, ಮುಂದೆ ಹಿಂದೆ ಎರಡೂ ಕಡೆನೂ ಕಾಣುತ್ತೆ. ಇದು ಮುಂದೆ ಇದೆ ಅಲ್ವಾ, ಹಾಗೆ ಇದು ಹಿಂದೆ. ಸೊ ಪಾರ್ಕಿಂಗ್ ಮಾಡ್ಬೇಕಾದ್ರೆ, ಮುಂದೆ ಗಾಡಿ ಇದೆಯಾ ನೋಡ್ಕೊಂಡು ನಿಲ್ಸ್ಬೇಕಾದ್ರೆ, ಇದೆಲ್ಲದಕ್ಕೂ ನನಗೆ ಇದು ತುಂಬಾನೇ ಅನುಕೂಲ. ಹಾಗೆ ಇದ್ರಲ್ಲಿ ನೋಡಿ 3D view ನೋಡ್ಬೋದು.
Car ಸುತ್ತಲೂ ಏನೆಲ್ಲ ಇದೆ ಅನ್ನೋದು ನಾವು ಇಲ್ಲಿ ನೋಡ್ಕೊಳ್ಬಹುದು. ಇದ್ರ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಪ್ಪ ಅಂದ್ರೆ, ಇದು ಇರೋದ್ರಿಂದ, ಈ ಕ್ಯಾಮ್ರಾ ಇರೋದ್ರಿಂದ ನನ್ಗಂತೂ ಸಿಕ್ಕಾಪಟ್ಟೆ ಯೂಸ್ ಆಯ್ತು. ಕಾರ್ ಡ್ರೈವಿಂಗ್ ಕಲಿಯುವಾಗ್ಲಾಗಿರ್ಬಹುದು, ಈಗ ಕಲ್ತ ಮೇಲೆ ಕೂಡ ನಾನು ಪಾರ್ಕಿಂಗ್ ಮಾಡ್ಬೇಕಂದ್ರೆ ಸೊ ಕರೆಕ್ಟ್ ಆಗಿ ನಾನು ಎಲ್ಲಿ ಪಾರ್ಕ್ ಮಾಡಿದ್ದೀನಿ, ಎಷ್ಟ್ರಲ್ಲಿ ಪಾರ್ಕ್ ಮಾಡಿದ್ದೀನಿ, ಅದೆಲ್ಲವುದು ನಾನು ಇಲ್ಲಿ ನೀಟಾಗಿ ನೋಡ್ಕೊಳ್ಬಹುದು. ನನ್ಗೆ ಜಡ್ಜ್ಮೆಂಟ್ ಡಿಫಿಕಲ್ಟ್ ಆದಾಗ ನಾನು ಅವಾಗ ಇದನ್ನ ಇಟ್ಕೊಳ್ತೀನಿ. ಸೊ ನನ್ ಟೈರ್ ಎಲ್ಲಿದೆ ಅನ್ನೋದು ನನಗೆ ಕರೆಕ್ಟ್ ಆಗಿ ಗೊತ್ತಾಗತ್ತೆ. ಏನ ನಮ್ ರಾಜು ಅಂತವ್ರಾದ್ರೆ ಅದನ್ನ ಯೂಸ್ ಮಾಡಕ್ಕೆ ಹೋಗೋದಿಲ್ಲ, ಬಟ್ ನಮ್ಮಂತವ್ರಿಗೆ ಅಂದ್ರೆ ಹೊಸದಾಗಿ ಕಲಿಯೋರಿಗೆ, ಲೇಡೀಸ್ಗೆ ತುಂಬಾನೇ ಅನುಕೂಲವಾಗಿದೆ ಇದು. ಅಲ್ಲ ರಾಜು?
ಇಲ್ಲ, ಕೆಲವೊಂದ್ಸಾರಿ ಅದನ್ನ ಯೂಸ್ ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ಇಲ್ಲಿ ನೋಡಿ, ಇಲ್ಲಿ ಟೈರ್ ಇದೆ ಅಲ್ವಾ, ಇಲ್ಲಿ ಗೊತ್ತಾಗ್ಬಿಡುತ್ತೆ ನಮ್ಗೆ, ಸೈಡ್ ವ್ಯೂ ಸಿಗುತ್ತೆ. ಇಲ್ಲಿ ನೋಡಿ, ಸ್ಟೀರಿಂಗ್ ತಿರ್ಸು, ತಿರುಗಿಸಿದ ಕೂಡಲೇ ಇಲ್ಲಿ ಟೈರ್ ಗೊತ್ತಾಗುತ್ತೆ, ಟೈರ್ ಎಲ್ಲಿದೆ ಪರ್ಫೆಕ್ಟ್ ಆಗಿ.
ಹೌದು, ಕಾಣತ್ತೆ.
ಇಲ್ಲಿ ನೋಡಿ, ಇಲ್ಲಿ ಟೈರ್ ಎಲ್ಲಿದೆ.
ಹೌದು.
ಅಲ್ಲೇನಾದ್ರೂ ಗುಂಡಿ ಇತ್ತು, ಈಗ ಏನೋ ಏನೋ ಕಲ್ಲಿಟ್ಟಿದ್ದಾರೆ ದಾರಿಯಲ್ಲಿ, ಏನೋ ನೀವು ಟ್ರಾಫಿಕ್ ಅಲ್ಲಿ ನಿಂತ್ಬಿಟ್ಟಿದ್ದಿ, ಗೊತ್ತಿಲ್ಲ, ನೀನ್ ಮರ್ತೋಗ್ಬಿಟ್ಟಿರ್ತೀಯ ಯಾವ ಪ್ಲೇಸಲ್ಲಿ ಇಟ್ಟಿದೀಯ, ಬ್ಲೈಂಡ್ ಸ್ಪಾಟ್ ಅದೆಲ್ಲ. ಅವಾಗ ಏನಾಗುತ್ತೆ, ನಾವು ಕ್ಯಾಮ್ರಾ ಆನ್ ಮಾಡ್ಕೊಂಡ್ಬಿಟ್ರೆ ಈ ಬ್ಲೈಂಡ್ ಸ್ಪಾಟ್ ಎಲ್ಲ ಕಾಣುತ್ತೆ ನಮ್ಗೆ.
ಇದೆಲ್ಲ ಕಾಣುತ್ತೆ.
ಇಲ್ಲಿ ಕುತ್ಕೊಂಡು ನೋಡೋಕ್ಕಾಗಲ್ಲ, ನಾವು ಅಲ್ಲಿ ಈ ಕ್ಯಾಮ್ರಾದಲ್ಲಿ ನೋಡ್ಬೋದು.
ಹೌದು.
ಆಮೇಲೆ ಇಂತಹ ಟೈಟ್ ಸ್ಪೇಸಸ್ ಇತ್ತು, ಇದೆಲ್ಲ ಕಾರು ಗಾಡಿ ಎಲ್ಲ ಇಟ್ಟಿರ್ತಾರಲ್ವಾ, ಅದರಲ್ಲಿ ಕರೆಕ್ಟಾಗಿ ಹೋಗ್ಬೇಕಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಗೊತ್ತಾಗಲ್ಲ.
ಗಾಡಿ ಎಲ್ಲ ನಿಲ್ಸಿರ್ತಾರಲ್ಲ, ಕನ್ಫ್ಯೂಸ್ ಆಗ್ಬಿಡುತ್ತೆ.
ಅವಾಗ ಏನ್ ಮಾಡ್ತೀರ, ನೀನೇ ಮಾಡ್ತೀಯಲ್ಲ, ಎಲ್ಲ ಕಾರ್ ಸ್ಲೋ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ನೋಡ್ಕೊಂಡು ಕ್ಯಾಮ್ರಾ ಹಾಕೊಂಡು ಎಲ್ಲಿ ಹೋಗ್ತಾ ಇದೀವಿ, ತಗಲ್ತಾ ಇದೀಯಾ ಇಲ್ಲ, ಒಂಥರ ಒಬ್ಬ ಮನುಷ್ಯ ಇದ್ದಂಗೆ ನಮ್ಗೆ.
ಹೌದು, ಫಸ್ಟ್
ಆಗಿನ ಕಾಲದಲ್ಲಿ ಹಿಂದೆ ಪಾರ್ಕಿಂಗ್ ಮಾಡ್ಬೇಕು ಟೈಟ್ ಸ್ಪೇಸಸ್ ಎಲ್ಲ ಅಂದ್ರೆ ಒಬ್ರು ಯಾರಾದ್ರೂ ಹಿಂದೆ ಇದ್ದ ಬಾ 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 ಅಂತ ಕರಿತಿದ್ರ.
ಒಬ್ರು ಇರ್ತಿದ್ರು.
ಈಗ ಎಲ್ಲಾ ಕಡೆ ಒಬ್ಬರೇ ಹೋಗೋದು ಇರುತ್ತೆ. ಆಮೇಲೆ ಇನ್ನೊಬ್ರು ಇಳಿದು ಹೋಗಿ ಮಾಡ್ಬೇಕಂದ್ರೂ ಕಷ್ಟ.
ಆಗಲ್ಲ.
ಅದ್ರ ಬದಲಾಗಿ ಕ್ಯಾಮ್ರಾ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಇದೆ.
ಹೌದು, ನನ್ನಂತವರಿಗೆಲ್ಲ ಈ ಫೀಚರ್ ಅಂತೂ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ. ಇನ್ನ ರೇಟ್ ವಿಷಯಕ್ಕೆ ಬಂದ್ರೆ ನನ್ಗಿದು ಪರ್ಫೆಕ್ಟ್ ಆಗಿ ಎಷ್ಟಕ್ ತಗೊಂಡಿದ್ದಾರೆ ಅನ್ನೋದು ಗೊತ್ತಿಲ್ಲ, ರಾಜುಗೆ ಕೇಳ್ತೀನಿ.
ಇದು ಬಂದ್ಬಿಟ್ಟು ಟಾಪ್ ಮಾಡೆಲ್. ಸೊ ಹಾಗಾಗಿ ನಾವೆಲ್ಲ ಫೀಚರ್ಸ್ ಹಾಕ್ಸ್ಬಿಟ್ಟಿದೀವ. ಹತ್ರ ಹತ್ರ 14 ಲಕ್ಷ ಚಿಲ್ಲರೆ ಆಗಿದೆ, 14 ಲಕ್ಷ ಮೇಲೆ. ನಮ್ ನೆಕ್ಸನ್ ಗಾಡಿನೂ ಸೇಮ್ ರೇಟ್, ಆಲ್ಮೋಸ್ಟ್ ಒಂದು 50,000 ಹೆಚ್ಚು ಕಡಿಮೆ. ಬಟ್ ನೆಕ್ಸನ್ ಗಾಡಿನೂ ಸೇಮ್.
ಅಂದ್ರೆ ಅಷ್ಟ್ ದೊಡ್ಡ ಕಾರ್ಗೂ ಇದಕ್ಕೂ ಸೇಮೇನಾ?
ಅಂದ್ರೆ ಇದು ಎಲೆಕ್ಟ್ರಿಕ್ ವೆಹಿಕಲ್ ಅಲ್ಲ, ಎಲೆಕ್ಟ್ರಿಕ್ ವೆಹಿಕಲ್ಸ್ ಯಾವಾಗ್ಲೂ ಕಾಸ್ಟ್ಲಿನೇ. ಇದು ಬ್ಯಾಟ್ರಿ ಪ್ಯಾಕ್ ಏನಿರುತ್ತೆ ಅಲ್ವಾ, ಅದು ಫುಲ್ ಕಾಸ್ಟ್ಲಿ. ನಾವು ಗ್ಯಾಸ್ ಡೀಸೆಲ್ ಇಂಜಿನ್ಗಳಾದ್ರೆ ಕಡಿಮೆ ರೇಟ್ಗೆ ಸಿಗುತ್ತೆ. ಅಂದ್ರೆ ಕಡಿಮೆ ರೇಟ್ ಅನ್ನೋದಕ್ಕಿಂತ ಜಾಸ್ತಿ ಮಾಡಿರ್ತಾರಲ್ವಾ, ಎಷ್ಟೋ ವರ್ಷಗಳಿಂದ ಅದು ಮಾಡ್ಕೊಂತ ಬರ್ತಾ ಇದಾರೆ. ಸೊ ಅದರ ರೇಟ್ ಕಡಿಮೆ. ಇನ್ನು EV ಅಷ್ಟೊಂದು ಡೆವಲಪ್ ಆಗಿಲ್ಲ.
ಓಕೆ.
ಸೊ ಹಾಗಾಗಿ ಇದರ ಬ್ಯಾಟ್ರಿಗಳು ಎಲ್ಲ ರೇಟ್ ಜಾಸ್ತಿ. ಆಮೇಲೆ ಫೀಚರ್ಸ್ ಸಿಕ್ಕಾಪಟ್ಟೆ ಇರುತ್ತೆ ಇದರಲ್ಲಿ.
ಅಂದ್ರೆ ಅದಕ್ಕೆ ಕಂಪೇರ್ ಮಾಡಿದ್ರೆ ಇದಕ್ಕೆ ಜಾಸ್ತಿ.
ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ಚೆನ್ನಾಗಿರುತ್ತೆ. ಪಿಕಪ್ ಅಂತೂ ಎಕ್ಸಲೆಂಟ್. ಹೆಂಗಿದೆ ಅಲ್ವಾ ಪಿಕಪ್, ಹಂಗ ತಲೆ ಹಿಂದ್ಗಡೆ ಹೋಗ್ಬಿಡುತ್ತೆ. ಹಂಗ ಸ್ಪೋರ್ಟ್ಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಇದ್ರಲ್ಲಿ.
ನಾನ್ ಇದುವರೆಗೂ ಅದನ್ನ ಯೂಸೇ ಮಾಡಿಲ್ಲ, ಎಕಾನಮಿನೇ ಇಟ್ಕೊಂಡು ಯೂಸ್ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲ, ನಾ ಹೈವೇನಲ್ಲಿ ಇಟ್ಕೊಂಡಿದ್ದೆ, ನೋಡೋಣ ಸ್ಪೋರ್ಟ್ಸ್ ಮಾಡಿ ಹೆಂಗಿರುತ್ತೆ ಅಂತ. ಹೆಂಗ್ ತಲೆ ತಲೆ ಹಿಂದೆ ಹೋಗುತ್ತೆ ಹಂಗ, ಅಷ್ಟು ಸ್ಪೀಡ್. ಅಂದ್ರೆ ಎನರ್ಜಿ ಚೆನ್ನಾಗಿ ಕೊಡುತ್ತೆ.
ಇನ್ನೊಂದು, ಇದು ಎಲೆಕ್ಟ್ರಿಕ್ ವೆಹಿಕಲ್ ಅಲ್ವಾ, ಕರೆಂಟ್ ಬಿಲ್ ಎಷ್ಟು ಬರುತ್ತೆ ಅಂದ್ರೆ ನೀವು ಚಾರ್ಜ್ ಮಾಡ್ಕೊಳ್ತೀರಲ್ವಾ, ಎವ್ರಿ ಮಂತ್ ಎಷ್ಟು ಬರುತ್ತೆ ಬಿಲ್ ಅಂತ ಹೇಳಿ ಕೇಳ್ತಾ ಇದ್ದಾರೆ ನನಗೆ.
ಸೊ ನಮ್ಗೇನಂದ್ರೆ ಒಂದು 300 to 400 ಬರ್ಬೋದು ಮಂತ್ಲಿ.
ಮಂತ್ಲಿ
ಅದೇ ನಾವು ನೆಕ್ಸನ್ ಯೂಸ್ ಮಾಡ್ಬೇಕಾದ್ರೆ ಎಷ್ಟಿಲ್ಲ ಅಂದ್ರೂ ನಾವು 7,000 ಇಲ್ಲ 9,000 ವರೆಗೂ ಪೆಟ್ರೋಲ್ ಹೋಗುತ್ತೆ.
10,000 10,000 ವರೆಗೂ ಹೋಗಿದೆ ಕೆಲವೊಂದ್ಸಲ. ಅಂದ್ರೆ ಅದ್ರಲ್ಲಿ ನಾವು ನಮ್ ಶೂಟಿಂಗ್ ಆಗಿರ್ಬೋದು, ತರಕಾರಿ ತರಕ್ಕೆ, ಚಿನ್ನಿಮನ್ ಸ್ಕೂಲಿಗೆ ಬಿಟ್ ಬರಕ್ಕೆ, ದಿನಾಲು ಅವಳನ್ ಬಿಟ್ ಬರ್ಬೇಕು, ಕರ್ಕೊಂಡ್ ಬರ್ಬೇಕು, ಮತ್ತೆ ಫಾರ್ಮ್ ಹೌಸಿಗೆ ಹೋಗ್ತಾ ಇರ್ತೀವಿ. ಸೊ ಇದೆಲ್ಲ ನಮ್ಗೆ ಪ್ರತಿ ತಿಂಗಳು ಏನಿಲ್ಲ ಅಂದ್ರೂ ಒಂದ್ 8,000 ರಿಂದ 10,000 ಬರ್ತಾನೆ ಇತ್ತು. ಬಟ್ ಈ ಗಾಡಿ ತಗೊಂಡ್ಮೇಲಂತೂ 300 to 400 per month ಬರತ್ತೆ. ಸೊ ಅದ್ರಿಂದ ನಮಗೆ ತುಂಬಾನೇ ಸೇವ್ ಆಯ್ತು.
ಬರುತ್ತೆ.
ಸೊ ಈ ವೆಹಿಕಲ್ ತಗೊಂಡಾಗಿಂದ ನಮ್ಗೆ ಅದು ಅಮೌಂಟ್ ಅನ್ನೋದು ಸೇವ್ ಆಗ್ತಾ ಇದೆ. ಅಬ್ಬಬ್ಬ ಅಂದ್ರೆ ಒಂದು 500 to 600 per month ಆಗ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಅಂತ ಆಗಲ್ಲ.
ಅದು ಹೆವಿ ಯೂಸ್ ಮಾಡಿದ್ರೆ ಅಷ್ಟಾಗುತ್ತೆ.
ಹಾ
ಅಂದ್ರೆ ನಾವು ಜಾಸ್ತಿ ಮಾಡಲ್ಲ. ನಾವು ಒಂದ್ಸಾರಿ ಚಾರ್ಜ್ ಮಾಡಿದ್ರೆ ಸುಮಾರು ಒಂದು 5-6 ಡೇಸ್ ಮಾಡಲ್ಲ, ಅದೆಲ್ಲ ಖಾಲಿ ಆಗೋವರೆಗೂ.
ಹೌದು, 5-6 ಡೇಸ್ ಬರುತ್ತೆ.
ಅಂದ್ರೆ ಒಂದ್ ತಿಂಗಳಲ್ಲಿ ಒಂದು 4-5 ಟೈಮ್ಸ್ ಚಾರ್ಜ್ ಮಾಡೋದು ಅಷ್ಟೇ.
ಅಷ್ಟೇ.
ಇಲ್ಲಿಲ್ಲ ಇರುತ್ತಲ್ವಾ ಎಲ್ಲ 10 ಕಿಲೋಮೀಟರ್ 20 ಕಿಲೋಮೀಟರ್ ಹಿಂಗೆ.
ತೋಟಕ್ಕೆ ಒಂದು 2 ಟೈಮ್ಸ್ ಹೋಗ್ ಬಂದಿರ್ತೀವಿ ನೋಡಿ. ಸೊ ಅವಾಗಷ್ಟೇ ಮತ್ತೆ ಚಾರ್ಜ್ ಮಾಡ್ಕೊಳ್ತೀವಿ ಅಷ್ಟೇ. ಆಮೇಲೆ ಈ ಕಾರಲ್ಲಿ ನೀವು ದೂರ ಹೋಗ್ಬೇಕಾದ್ರೆ ನಿಮ್ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ ಹೇಳಿ ನನ್ಗೆ ಕೇಳಿದ್ರು.
ಎಲ್ಲಿ ದೂರ ಹೋಗೋದೇ ಇಲ್ಲ ನಾವು, ಅಪ್ಪ ಭಯ ಆಗುತ್ತೆ. ಅಂದ್ರೆ ಮಕ್ಕಳು ಇರ್ತಾರ ಅದು. ಅಂದ್ರೆ ಈಗ ಎಲ್ಲ ಇಂಪ್ರೂವೈಸ್ ಮಾಡಿದ್ದಾರೆ. ಟಾಟಾ ಅವ್ರದ್ದು ಆ್ಯಪ್ ಬಿಟ್ಟಿದ್ದಾರೆ, ಅದ್ರಲ್ಲೆಲ್ಲ ಚಾರ್ಜಿಂಗ್ ಸ್ಟೇಷನ್ಸ್ ಎಲ್ಲೆಲ್ಲಿದೆ ಎಲ್ಲ A to Z.
ಎಲ್ಲೆಲ್ಲಿದೆ ಅನ್ನೋದು ಗೊತ್ತಾಗತ್ತೆ.
ಅದು ಸಿಗುತ್ತಾ ಇಲ್ವಾ, ಯಾರಾದ್ರೂ ಚಾರ್ಜ್ ಮಾಡ್ಕೊಂತ ಇದಾರಾ ಇಲ್ಲ, ಅದನ್ನು ತೋರಿಸುತ್ತೆ ಅದು.
ಹೌದು.
ನಾವು ಎಲ್ಲ ಮಾಡ್ಕೊಂಡು ಹೋಗ್ಬೋದು. ಒಂದು 1 ಅವರಲ್ಲೇ ಆರಾಮಾಗಿ ಒಂದು 70-80% ಚಾರ್ಜ್ ಆಗುತ್ತೆ. ಅದೆಲ್ಲ ಚೆನ್ನಾಗಿದೆ. ಬಟ್ ಆದ್ರೂ
ಬಟ್ ನಾವ್ ಎಲ್ಲೂ ಹೋಗಿಲ್ಲ ಅಲ್ಲ, ಅಷ್ಟು ಲಾಂಗ್ ಡ್ರೈವ್ ಅಂತೂ ಎಲ್ಲೂ ಹೋಗಿಲ್ಲ ನಾವು.
ನಾವು ಅದ್ರದ್ದೇ ರೂಟಲ್ಲೇ ಹೋಗ್ಬೇಕು.
ಹೋಗ್ಬೇಕು.
ಅದೇ ಆ್ಯಪ್ ಎಲ್ಲಿ ತೋರಿಸುತ್ತೆ ರೂಟ್ ಅದೇ ಅಲ್ಲೇ ಹೋಗ್ಬೇಕಾಗುತ್ತೆ. ಹೈವೇನಲ್ಲಿನೂ ಇದೆ, ತುಂಬಾ ಇದೆ. ಬಟ್ ಎಲ್ಲ ಪ್ರೀ ಪ್ಲಾನ್ ಮಾಡ್ಕೋಬೇಕು ನಾವು. ಪೆಟ್ರೋಲ್ ಕಾರ್ ತರ, ಪೆಟ್ರೋಲ್ ಕಾರಲ್ಲಿ ನಾವು ಮ್ಯಾಪ್ ಹಾಕೊಳ್ಳೋದು ಹೋಗೋದು, ಇನ್ ಬೇರೆ ಏನೂ ಇಲ್ಲ.
ಬಟ್ ನಾವು <laughs> ಹೌದು ಹೌದು,
ಪೆಟ್ರೋಲ್ ಮುಗೀತು ಅಂದ್ರೆ ಇಲ್ಲ ಒಂದು 5 ಕಿಲೋಮೀಟರ್ಗೆ ಒಂದು ಪೆಟ್ರೋಲ್ ಬಂಕ್.
ಸಿಗ್ತಾನೆ ಇರತ್ತೆ ನಮ್ಗೆ.
ಇದು ಹಂಗಿಲ್ಲ, ಮೊದಲೇ ಪ್ರೀ ಪ್ಲಾನ್ ಮಾಡ್ಬೇಕು, A to Z ಮಾಡ್ಕೊಂಡು ಎಲ್ಲೆಲ್ಲಿ ಚಾರ್ಜಿಂಗ್ ಹೋಗ್ಬೇಕು. ಅಲ್ಲಿ ಚಾರ್ಜಿಂಗ್ ಇಡ್ಬೇಕಂದ್ರೂ 1 ಅವರ್ ಆದ್ರೂ ಬೇಕಾ ಬೇಕಾ.
ಹೌದು.
ಆ ಟೈಮ್ನಲ್ಲಿ ಏನ್ ಮಾಡ್ಬೇಕು, ಹತ್ತಿರದಲ್ಲಿ ಹೋಟೆಲ್ ಇದೆಯಾ ಇಲ್ಲ.
ಅದೆಲ್ಲ ಯೋಚನೆ ಮಾಡಿ ನಾವು ಅಷ್ಟು ದೂರ ಏನ್ ಪ್ಲಾನ್ ಮಾಡ್ಕೊಂಡು ಹೋಗಲ್ಲ. ಸೊ ಇಲ್ಲಿಲ್ಲೇ ಸಿಟಿಯಲ್ಲೆಲ್ಲ ಓಡಾಡಕ್ಕೆ, ಫಾರ್ಮ್ ಹೌಸ್ಗೆ ಓಡಾಡಕ್ಕೆ, ಮೇನ್ ಆಗಿ ದಿನ ಅವಳಿಗೆ ಸ್ಕೂಲಿಗೆ ಬಿಟ್ಟು ಬಂದು ಕರ್ಕೊಂಡ್ ಬರಕ್ಕೆ, ಸೊ ಇದೆಲ್ಲ ಯೋಚನೆ ಮಾಡಿದ್ದಾರೆ ರಾಜು. ಸೊ ನನ್ನ ಎಕ್ಸ್ಪೀರಿಯನ್ಸ್ ಏನಪ್ಪಾ ಅಂದ್ರೆ, ಲಾಂಗ್ ಜರ್ನಿ ಅನ್ನೋರಿಗೆ ಇದು ಸ್ವಲ್ಪ ಕಷ್ಟ ಆಗತ್ತೆ. ಹಾಗಾಗಿ ಎಲ್ಲೇ ಸಿಟಿಯಲ್ಲೇ ಓಡಾಡ
ಸಿಟಿಯಲ್ಲಿ ಓಡಾಡೋಕೆ ಇದು ಬೆಸ್ಟ್, ತುಂಬಾ ಬೆಸ್ಟ್.
ಬೆಸ್ಟ್ ವೆಹಿಕಲ್.
ಚಿಕ್ಕ ಕಾರ್, ಆಮೇಲೆ ಪಿಕಪ್ ಅಂತೂ ಎಕ್ಸಲೆಂಟ್ ಇರುತ್ತೆ. ನಾವು ಬೇಗ ನಿಂದ್ರಿಸ್ಬೋದು, ಬೇಗ ಹೋಗ್ಬೋದು.
ಹೌದು.
ತಿರುಗಿಸೋದು ಎಷ್ಟು ಈಜಿ ತಿರುಗಿಸ್ಬೋದು ಗೊತ್ತಾ ಇದೆ. ಬಟ್ ಲಾಂಗ್ ರೇಂಜ್ ಅಂದ್ರೆ ಒಂಥರ ಆಂಗ್ಸೈಟಿ, ಯಾವಾಗ ಚಾರ್ಜಿಂಗ್ ಆಗೋಗುತ್ತೋ,
ಹೌದು, ಎಲ್ಲಿ ಇದೆಯೋ ಇಲ್ವೋ ಏನೋ ಟೆನ್ಷನ್.
ಇದೆಯೋ ಇಲ್ಲ, ಅಲ್ಲಿ ಹೋದ್ಮೇಲೆ ಅದು ಬಂದ್ ಮಾಡಿದಾರೇನೋ ಅಲ್ಲಿ, ಅದೆಲ್ಲ ನೋಡ್ಬೋದು ಚಾರ್ಜಿಂಗ್ ಇಟ್ಕೊಂಡಿರೋದು.
ಇಲ್ಲ ಬೇರೆಯವ್ರು ಚಾರ್ಜಿಂಗ್ ಇಟ್ಕೊಂಡಿದಾರೇನೋ.
ಬಟ್ ಅದು ಹೇಳಕ್ ಬರಲ್ಲ. ಅಲ್ಲಿ ಏನೋ ಅಲ್ಲಿ ಹೋದ್ಮೇಲೆ ಅವ್ರು ಕ್ಲೋಸ್ ಮಾಡ್ಬೋದು, ಫುಲ್ ಹೆವಿ ಮಳೆ ಇರ್ಬೋದು,
ಸೊ ಅದೆಲ್ಲ ಯೋಚನೆ ಮಾಡಿ ಪ್ಲಾನ್ ಮಾಡ್ಕೊಂಡು ಹೋಗ್ಬೇಕಂದ್ರೆ ಕಷ್ಟ ಆಗ್ಬಿಡುತ್ತೆ.
ಹೋಗ್ಬೇಕು. ಹೌದು, ಅಷ್ಟೊಂದು ಅನುಕೂಲ ಇಲ್ಲ, ಪೆಟ್ರೋಲ್ ಕಾರ್ ಅಷ್ಟು ಅನುಕೂಲ ಇಲ್ಲ.
ಫ್ರೆಂಡ್ಸ್, ನಾವು ಸೇಫ್ಟಿಗೋಸ್ಕರ ಈ ತರ ಮುಂದ್ಗಡೆ ಮತ್ತೆ ಹಿಂದ್ಗಡೆ ಕ್ಯಾಮ್ರಾಗಳನ್ನ ಹಾಕ್ಸ್ಕೊಂಡಿದೀವಿ. ಇದು ನಾವು ಹೋಗ್ತಾ ಇರೋದು ಬರ್ತಾ ಇರೋದು ಪ್ರತಿಯೊಂದು ಕೂಡ ರೆಕಾರ್ಡ್ ಆಗುತ್ತೆ ಅದ್ರಲ್ಲಿ. ಅಂಡ್ ಇನ್ನೊಂದು ಗೊತ್ತಾ, ಈ ಕಾರ್ನಲ್ಲಿ ನನ್ಗೆ ರೋಡ್ ನೀಟಾಗಿ ಕಾಣತ್ತೆ, ಫುಲ್ ಕೆಳಗ್ನವರ್ಗೂ ಕಾಣತ್ತೆ. ಸೊ ಬೇರೆ ಕಾರ್ನಲ್ಲಿ ನಾನು ಕುತ್ಕೊಂಡು ನೋಡೋಣ, ಟ್ರೈ ಮಾಡೋಣ ಅಂತ ಹೇಳಿ ಬೇರೆ ಕಾರ್ನ ಹತ್ತಿದ್ದೆ. ಬಟ್ ಅದ್ ನೋಡಿದಾಗ ಕಾನ್ಫಿಡೆನ್ಸೇ ಇರ್ತಿರ್ಲಿಲ್ಲ, ಯಾಕೆಂದ್ರೆ ನಂಗೆ ಮುಂದೆ ಏನು ಕಾಣಿಸೋದಿಲ್ಲ, ಎಲ್ಲಾದ್ರೂ ಹೋಗಿ ಗುದ್ದು ಬಿಡ್ತೀನಿ ಅಂತ.
ಅದೆಲ್ಲ ಫೇಸ್ ಲಿಫ್ಟ್ ಇರುತ್ತೆ, ಇದು ಫೇಸ್ ಲಿಫ್ಟ್ ಇದೆ, ಬಟ್ ಸೀಟ್ ಸ್ವಲ್ಪ ಹೈಟ್ ಇದೆ ಅದು.
ಹೌದು, ಇದು ಹೈಟ್ ಇದೆ.
ಹ್ಮ್
ಬಟ್ ನನಗಿದು ಪರ್ಫೆಕ್ಟ್ ಗಾಡಿ ಅಂತ ನಾನು ಡಿಸೈಡ್ ಆಗ್ಬಿಟ್ಟಿದ್ದೀನಿ.
ಹ್ಮ್
ಯಾಕೆಂದ್ರೆ ಫಸ್ಟ್ ಡೇ ನಾನು ಓಡ್ಸಕ್ಕೆ ಟ್ರೈ ಮಾಡಿದ್ನಲ್ಲ, ಅವಾಗ್ಲೇನೆ ಅನ್ನಿಸ್ತು ರೋಡ್ ಎಲ್ಲ ಚೆನ್ನಾಗ್ ಕಾಣಿಸ್ತಾ ಇದೆ. ಯಾಕೆಂದ್ರೆ ಈಗ ಮುಂದ್ಗಡೆ ಏನಿದೆ ಹಿಂದ್ಗಡೆ ಏನ ಇದೆ ಅನ್ನೋದ್ ನಮಗ್ ಗೊತ್ತಾಗಿಲ್ಲ ಅಂದ್ರೆ ಕಾರ್ ಓಡ್ಸೋದ್ ಹೆಂಗೆ ಅಲ್ವಾ? ಸೊ ಆ ಭಯ ನನಗ್ ಸ್ಟಾರ್ಟಿಂಗ್ ನಲ್ಲಿ ಜಾಸ್ತಿ ಇತ್ತು. ಬಟ್ ಇವಾಗ ಈ ಗಾಡಿ ನನಗೆ ಅನುಕೂಲ ಆಗಿದೆ. ಯಾಕೆಂದ್ರೆ ನಾನು ಮುಂದೆ ಹೋಗ್ಬೇಕಾದ್ರೆ ಟೆನ್ಷನ್ ಇರ್ತಿರ್ಲಿಲ್ಲ, ಮತ್ತೆ ಹಿಂಗೆ ಹಿಂಗೆ ನೋಡೋದೇ ಅವಶ್ಯಕತೆನೇ ಇಲ್ಲ. ನಮ್ ನೆಕ್ಸಾನಲ್ಲಾದ್ರೆ ಹಿಂಗೆ ಹಿಂಗ್ ನೋಡ್ಬೇಕು ನಾನು, ಬಟ್ ಇದ್ರಲ್ಲ ಆತರ ಇಲ್ಲ, ಆರಾಮ್ ಕುತ್ಕೊಂಡಾಗ ಓಡಿಸ್ತೀನಿ.
<laughs> ಇದು ನಿನ್ನ ಹೈಟ್ಗೆ, ಇದು ಕಾರ್ ಹೈಟ್ ಇದೆ, ನಿನ್ನ ಹೈಟ್ಗೆ ಪರ್ಫೆಕ್ಟ್ ಸೂಟ್ ಆಗುತ್ತೆ.
ಪರ್ಫೆಕ್ಟ್ ಸೂಟ್ ಆಗುತ್ತೆ.
ನನಗಂತೂ ಇಲ್ಲಿ ಹೆಡ್ ಸ್ಪೇಸ್ ಸ್ವಲ್ಪ ಕಡಿಮೆ ನೋಡಿ.
ರಾಜು ತಗೊಂಡಾಗೆ ಹೇಳ್ತಾ ಇದ್ರು ನನ್ಗೆ, ಇದು ಏನಾದ್ರು ಹಿಂಗೆ ಗುಂಡಿ ಗಿಂಡಿಗಳೇ ಬಂತು ಅಂದ್ರೆ ಹತ್ತಿ ಹಿಂಗ್ ಹೊಡೆದ್ ಬಿಡತ್ತೆ, ಅಷ್ಟ್ ಹೈಟ್ ಇಲ್ಲ ಅಂತ. ಬಟ್ ಇದು ನನಗ್ ತುಂಬಾ ಚೆನ್ನಾಗಿದೆ.
ಹೌದು. ಹಿಂದೆ ಕಟ್ಕೊಂಡ್ರೆ ಬೇಕಾದಷ್ಟಿದೆ, ಅದೆಲ್ಲ ಸ್ವಲ್ಪ ಮಾಡಿದ್ದಾರೆ.
ಹೌದಲ್ಲ, ಇಲ್ಲಿ ಮೇಲ್ಗಡೆ.
ಇಲ್ಲಿ ಇದು ಸನ್ ರೂಫ್ ಇರೋದ್ರಿಂದ ಇದು ಸ್ವಲ್ಪ ಹೈಟ್ ಕಡಿಮೆ ಆಯ್ತದೆ.
ಕಮ್ಮಿ ಇದೆ.
ಆದ್ರೂ ನಾವು ಸೀಟ್ ಅಡ್ಜಸ್ಟ್ ಮಾಡ್ಕೊಂಡ್ರೆ ಸ್ಪೇಸ್ ಸಿಗುತ್ತೆ, ಹೆಡ್ ಸ್ಪೇಸ್ ಚೆನ್ನಾಗಿ ಸಿಗುತ್ತೆ. ಆಲ್ಮೋಸ್ಟ್ ಒಂದು 4 ಇಂಚಸ್ ಅಷ್ಟಾದ್ರೂ ಸಿಗುತ್ತೆ.
<laughs>
ಬಟ್ 6 ಫೀಟ್ಗಿಂತ ಹೈಟ್ ಇದ್ರು ಅಂದ್ರೆ ತುಂಬಾ ಕಷ್ಟ.
ಹೊಡ್ಕೊಂಡ್ಬಿಡತ್ತೆ ತಲೆ ಎಲ್ಲ.
ಹೊಡ್ಕೊಂಡ್ಬಿಡುತ್ತೆ, ಹಂಗ್ ಸ್ವಲ್ಪ ಬಗ್ಗಿಸ್ಕೊಂಡು ಹೋಗ್ಬೇಕದ. <laughs>
ಮುಗಿಸ್ಕೊಂಡು ಹೋದ್ರೆ ಕಾರ್ ಓಡಿಸೋದು ಹೆಂಗೆ. ಅಂಡ್ ಇನ್ನೊಂದು ಇಷ್ಟ ಆಗಿದ್ದು ಏನ್ ಗೊತ್ತಾ, ಈ ಕಾರ್ನಲ್ಲಿ ಇದಕ್ಕೆ ವೆಂಟಿಲೇಟೆಡ್ ಸೀಟ್ಸ್ ಇದೆ. ಅಂದ್ರೆ ಇಲ್ಲಿ AC on ಮಾಡ್ಕೋಬಹುದು, ಫುಲ್ ಬಾಡಿ ಎಲ್ಲ ಕೂಲ್ ಆಗ್ಬಿಡುತ್ತೆ.
ಸೊ ಬೇಕು ಅಂದ್ರೆ ಆನ್ ಮಾಡ್ಕೋಬಹುದು, ಬೇಡ ಅಂದ್ರೆ ಆಫ್ ಮಾಡ್ಕೋಬಹುದು. ಆ ಫೀಚರ್ ನನಗೆ ಹೌದು.
ಸೀಟಲ್ಲೆಲ್ಲ ಫುಲ್ ವೆಂಟಿಲೇಟ್ ಆಗುತ್ತೆ. ಅಂದ್ರೆ AC ಗಾಳಿನ ರೊಟೇಟ್ ಮಾಡುತ್ತೆ. ಆ ನೆಕ್ಸನ್ ಅಲ್ಲಿ ಏನಾಗುತ್ತೆ ಅಂದ್ರೆ ಬೆನ್ನು ಎಲ್ಲ ಈಗ ಬಿಸಿಲಲ್ಲಿ ಹೋಗ್ಬಿಟ್ರೆ ಎಲ್ಲ ಬೆವರು ಬಂದ್ಬಿಡುತ್ತೆ.
ನೀರ್ ನೀರ್ ಆಗೋಗ್ಬಿಡತ್ತ. ಹೌದು.
ಇದರಲ್ಲಿ ಬೆನ್ನಿಗೂ ಮತ್ತೆ ಕೆಳಗಡೆ ಫುಲ್ ಕೂಲ್ AC ಗಾಳಿ.
ನನಗೆ ಸ್ಟಾರ್ಟಿಂಗ್ ನಲ್ಲಿ ಆಶ್ಚರ್ಯ ಆಗ್ಬಿಡ್ತಿದೇನಪ್ಪ, ಫುಲ್ ಬಾಡಿ ಎಲ್ಲ ತಣ್ಣಗಿದೆ ಎಲ್ಲ ಚೆನ್ನಾಗಿದೆ ಅಂತ. ಬಟ್ ನಿಜ ಅದು ತುಂಬಾ ಅನುಕೂಲ ಮಾಡಿದ್ದಾರೆ ಅದು.
ಚೆನ್ನಾಗಿದೆ ಅದು.
ಇನ್ನ ರಾಜು, ಈ ಕಾರ್ ಕಂಪ್ಲೀಟ್ ಆಗಿ ಚಾರ್ಜಿಂಗ್ ಮಾಡ್ಬೇಕಂದ್ರೆ ಎಷ್ಟು ಅವರ್ಸ್ ಬೇಕಾಗತ್ತೆ?
12 to 16 hours.
12 to 16 hours. So ಅದಕ್ಕೆ ನಾವು ನೈಟ್ ಹಾ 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 ಅದೇ.
ಅಂದ್ರೆ ಸ್ಲೋ ಚಾರ್ಜರ್ ಅಲ್ಲಿ 12 ಅವರ್ಸ್ ಅಲ್ಲಿ ಮುಗಿಯುತ್ತೆ. ಫುಲ್ ಜೀರೋ ಆಯ್ತು ಅಂದ್ರೆ ಒಂದ್ ಸ್ವಲ್ಪ 1 ಅವರ್ 2 ಅವರ್ಸ್ ಜಾಸ್ತಿ.
ಬಟ್ ಅದಕ್ಕೆ ನಾವು ನೈಟೇ ಹಾಕಿಟ್ಬಿಡ್ತೀವಿ, ಬೆಳಗ್ಗೆಗೆಲ್ಲ ಫುಲ್ ಚಾರ್ಜ್ ಆಗೋಗ್ಬಿಡುತ್ತೆ.
ಅಷ್ಟೇ, ಸೇಮ್ ಮೊಬೈಲ್ ಇದ್ದಂಗೆ. ಚಾರ್ಜಿಂಗ್ ಅಂತೂ ಕಿರಿಕಿರಿನೇ ಇಲ್ಲ.
ಅಂಡ್ ಹಾಗೆ ನಾನು ಡ್ರೈವಿಂಗ್ ಕಲಿಬೇಕಾದ್ರೆ ಸಾಕಷ್ಟು ಜನರು ನಂಗೆ ಏನ್ ಹೇಳಿದ್ರು ಗೊತ್ತಾ, ಶರು ನೀವು ಗೇರ್ ಗಾಡಿನೇ ಕಲಿಬೇಕಾಗಿತ್ತು ಅಂತ ಹೇಳಿದ್ರು. ಸೊ ಈಗ ನಾನಿದು ಈ ಕಾರ್ ರಾಜು ನನ್ಗೋಸ್ಕರ ಅಂತಾನೆ ತಕ್ಕೊಟ್ಟಿದ್ದೆ ಅಲ್ವಾ. ಆಟೋಮೆಟಿಕ್ ಆದ್ರೆ ಇದ್ರಲ್ಲೇ ನನಗೆ ಹೇಳ್ಕೊಡ್ತಾರೆ, ಜೊತೆಗೆ ನನ್ಗೂ ಇದು ಅನುಕೂಲವಾಗಿರುತ್ತೆ. ಗೇರ್ ಗಾಡಿ ಅಂದ್ರೆ ನನ್ ಫಸ್ಟ್ ಆಫ್ ಆಲ್ ಡಿಸೈಡ್ ಆಗ್ಬಿಟ್ಟಿದ್ದೆ, ಗೇರ್ ಗಾಡಿ ಅಂದ್ರೆ ನಂಗೆ ಸ್ವಲ್ಪ ಕಷ್ಟ ಆಗತ್ತೆ, ಭಯ ಆಗತ್ತೆ, ಅದ್ ಗೇರ್ ಹಾಕಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು. ಹಂಗಾಗಿ ನಾನು ಆಟೋಮೆಟಿಕ್ ಕಲ್ತಿರೋದು. ತುಂಬಾ ಜನ ಲೇಡೀಸ್ ಸ್ಟಾರ್ಟಿಂಗ್ ನಲ್ಲಿ ಕಾರ್ ಕಲಿಬೇಕಾದ್ರೆ ಯಪ್ಪ ಯಾವ ಗೇರಲ್ಲಿ ಓಡಿಸ್ಬೇಕು, ಯಾವ ಗೇರ್ ಹಾಕೋಬೇಕು ಅನ್ನೋ ತುಂಬಾ ಟೆನ್ಷನ್ ಇರುತ್ತಲ್ವಾ. ನನ್ಗೆ ಆ ಟೆನ್ಷನ್ ಇಲ್ಲ. ಇಲ್ಲಿ ಒಂದು ವೀಲ್ ಇದೆ ನೋಡಿ, ಇದ್ ನಾವು ಹೀಗ್ ತಿರ್ಗ್ಸಿದ್ರೆ ಡ್ರೈವಿಂಗ್, ರಿವರ್ಸ್ ತಗೋಬೇಕಾ, ಪಾರ್ಕ್ ಮಾಡ್ಬೇಕಾ, ಎಲ್ಲದೂ ಇದ್ರಲ್ಲೇ ಇರತ್ತೆ. ಜಸ್ಟ್ ತಿರ್ಗ್ಸೋದಷ್ಟೇ, ಇನ್ನೇನು ಇಲ್ಲ.
ನನ್ಗಂತೂ ಇದು ಇಷ್ಟನೇ ಆಗ್ಲಿಲ್ಲ. ನೆಕ್ಸನ್ ಅಲ್ಲಿ ಚೆನ್ನಾಗಿದೆ ಅದು. ಆಟೋಮೆಟಿಕ್ ವೆಹಿಕಲ್ ಆದ್ರೂ ಗೇರ್ದು ಇದೇ ಕೊಟ್ಟಿದ್ದಾರೆ ನಾಬ್. ಹಿಂದೆ ಮುಂದೆ ಮಾಡ್ಬೋದು ಈಸಿಯಾಗಿ, ಫಾಸ್ಟ್ ಆಗಿ ಹೋಗ್ಬೋದು ಅದರಲ್ಲಿ. ಇದು ಕೆಲವೊಂದ್ಸಾರಿ ಡಿಲೇ ಆಗುತ್ತೆ ಹಿಂಗ್ ಮಾಡಿದ್ರೆ. ನೋಡಿ ಎಷ್ಟೊತ್ತು ಟೈಮ್, ಒಂದ್ 2-3 ಸೆಕೆಂಡ್ಸ್ ತಗೊಳುತ್ತೆ ಅದು ಒಂದೊಂದ್ಸಾರಿ.
ಟೈಮ್ ತಗೊಳುತ್ತೆ ಸ್ವಲ್ಪ. ಬಟ್ ನನಗೆ ಇಷ್ಟ ಆಗಿದೆ.
ಬಟ್ ನೆಕ್ಸನ್ ಅಲ್ಲಿ ಹಂಗಿಲ್ಲ. ಅದು ಗೇರ್ದ ನಾಬ್ ಬರುತ್ತಲ್ಲ, ಹಿಂಗ ಅಂದ್ಬಿಟ್ರೆ ಮುಗೀತೆ. ಫಾಸ್ಟ್ ಆಗಿ ಸೇಮ್ ಮ್ಯಾನ್ಯಲ್ ಕಾರ್ ಓಡಿಸ್ದಂಗೆ ಓಡಿಸ್ಬೋದು ಅದನ್ನ.
ಓಕೆ. ಇನ್ನೊಂದು ಏನ್ ಹೆಲ್ಪ್ ಆಯ್ತಪ್ಪ ಈ ಕಾರ್ನಲ್ಲಿ ಅಂದ್ರೆ, ಇದಕ್ಕೆ ವೈರ್ಲೆಸ್ ಚಾರ್ಜರ್ ಇದೆ. ಫೋನ್ ಈ ತರ ಇಟ್ಕೊಂಡ್ಬಿಟ್ರೆ ಆಯ್ತು, ಆಟೋಮೆಟಿಕ್ ಆಗಿ ಚೆನ್ನಾಗಿ ಚಾರ್ಜ್ ಆಗತ್ತೆ. ಅವಾಗಾದ್ರೆ ಹೆಂಗಾಗದನ್ ಗೊತ್ತಾ, ಹಿಂಗ್ ಚಾರ್ಜಿಂಗ್ ಇಟ್ಕೊಳ್ಬೇಕು ಅಂದ್ರೆ ಹಿಂಗೆ ಹಾಕೋಬೇಕು.
ಕೇಬಲ್ ಹಾಕ್ಬೇಕು.
ಕೆಲವೊಂದ್ಸಲ ಕಾರ್ ವಾಶ್ಗೆ ಅಂತ ಹೇಳಿ ಕೇಬಲ್ ಎಲ್ಲ ಇಟ್ಟಿರ್ತೀವಿ, ಮತ್ತೆ ಹುಡ್ಕೋದು ಅದೆಲ್ಲ ತುಂಬಾ ಕಷ್ಟ ಆಗೋದು. ಬಟ್ ಈ ತರ ಇರೋದ್ರಿಂದ ಎನಿ ಟೈಮ್ ಫೋನ್ ಅಲ್ಲಿ ಇಟ್ಬಿಟ್ರೆ ಆಯ್ತು, ಆರಾಮಾಗಿ ಚಾರ್ಜ್ ಆಗ್ತಿರುತ್ತೆ.
ಹೌದು. ಆಮೇಲೆ ಫೋನ್ ಕೂಡ ವೈರ್ಲೆಸ್ ಕನೆಕ್ಟ್ ಇದೆ ಇದಕ್ಕೆ. ಅದ್ರಲ್ಲಾದ್ರೆ ವೈರ್ ಹಾಕಿ ಮಾಡ್ಬೇಕು. ಅದೇ ಎಲೆಕ್ಟ್ರಿಕ್ ವೆಹಿಕಲ್ ಅಂದ್ರೆ ಫೀಚರ್ ರಿಚ್, ಚೆನ್ನಾಗಿರುತ್ತೆ. ಫೀಚರ್ಸ್ ಎಲ್ಲ ಚೆನ್ನಾಗಿದೆ.
ಬಟ್ ಏನು ಲಾಂಗ್ ಡಿಸ್ಟೆನ್ಸ್ ಬಿಟ್ಟು ಇನ್ನೆಲ್ಲ ಚೆನ್ನಾಗಿದೆ.
ನೆಲ ಚೆನ್ನಾಗಿದೆ. ಹೌದು. ಇನ್ನೊಂದು, ಈ ಕಾರ್ಗೆ ಹಾರ್ನ್ ಇಲ್ಲಿ ಕೊಟ್ಟಿದ್ದಾರೆ. ಬಟ್ ನಾನು ಹಾರ್ನ್ ಮಾಡ್ಬೇಕಂದ್ರೆ ನಂಗೆ ಸ್ವಲ್ಪ ಡಿಫಿಕಲ್ಟ್ ಆಗತ್ತೆ ಇದು. ನಮ್ ಡ್ರೈವಿಂಗ್ ಸ್ಕೂಲ್ ಅವರ ಕಾರ್ ಇದೆಲ್ಲ ರಾಜು, ಅವ್ರದ್ದು ಇಲ್ಲಿದೆ, ರೈಟ್ ಇಲ್ಲ ಲೆಫ್ಟ್? ಹಿಂಗೆ
ನೆಕ್ಸನ್ಗೂ ಅಷ್ಟೇ ಅಲ್ವಾ? ಇಲ್ಲ ಇಲ್ಲ, ತಂಬ ಎಲ್ಲಿರುತ್ತೋ ಅಲ್ಲೇ ಇರುತ್ತೆ, ಹೆಂಗ್ ಗೊತ್ಬಿಡ್ಬೇಕು.
ಹಂಗೆ. ಓಕೆ, ಇಲ್ಲಿದ್ಯಾ?
ಇದಕ್ಕೂ ಇಲ್ಲಿದೆ, ಇಲ್ಲಿ ಪ್ರೆಸ್ ಮಾಡ್ಬೇಕು, ಅಷ್ಟು ದೂರ ಹೋಗ್ಬೇಕದ.
ಬಟ್ ಅದಕ್ಕೆ ನಾನು ಏನ್ ಮಾಡ್ತೀನಿ, ಹಿಂಗ್ ಇಟ್ಕೊಳ್ತೀನಿ, ಹಿಂಗ್ ಪ್ರೆಸ್ ಮಾಡ್ತೀನಿ. ಅದಿನ್ನೂ ಅಭ್ಯಾಸ ಆಗ್ಬೇಕು ನನಗೆ.
ನಾ ಇಲ್ಲಿ ಇಟ್ಕೊಂಡಿರ್ತೀನ, ಹೆಂಗ್ ಹಿಂಗ್ ಅಂದ್ಬಿಡ್ತೀನಿ, ಹಿಂಗೆ ಪಿ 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 ಅಂತ.
ಹ್ಮ್ ಹ್ಮ್ ರಾಜು ಅದ ಯಾವಾಗ ಹಾರ್ನ್ ಮಾಡಿರ್ತಾರ ಗೊತ್ತೇ ಆಗಲ್ಲ ನನ್ಗೆ. ಬಟ್ ನನಗೆ ಆಗಲ್ಲ, ನಾನು.
ನನ್ನ ಫಿಂಗರ್ಸ್ ಒಂದು ಸ್ವಲ್ಪ ಲಾಂಗ್ ಇದೆ ಅಲ್ವಾ, ಈಜಿ ಹ್ಯಾಂಡಲ್ ಆಗುತ್ತೆ ಅದು.
ಆಮೇಲೆ ನನ್ಗೆ ಸನ್ ರೂಫ್ ಕೂಡ ತುಂಬಾ ಇಷ್ಟ ಆಗಿದೆ. ನೆಕ್ಸಾನ್ ಗಾಡಿಗೆ ಸ್ವಲ್ಪ ಹಿಂದಿದೆ, ಬಟ್ ಇದಕ್ಕೆ ಮುಂದೆನೆ ಇದೆ ನೋಡಿ. ಹಾ, ಓಡಿಸ್ಬೇಕಾದ್ರೆ ಈ ತರ
ಅಲ್ಲಿ ಮೈಸೂರು ದಸರಾ ಉತ್ಸವ ಆಗುತ್ತಲ್ಲ, ಅವಾಗ ಬೆಸ್ಟ್ ಇದೆ.
ಆ ಟೈಮಲ್ಲಿ ಸಖತ್ತಾಗಿರತ್ತೆ.
ಎಲ್ಲ ನಿಂತ್ಕೊಂಡು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ನೋಡ್ಕೊಂತ ಹೋಗೋಕೆ.
ಬಟ್ ಅದಕ್ಕೆ ಇಲ್ಲಿ ನಿಂತ್ಕೊಂಡು ನೋಡ್ಬೋದಾಗಿತ್ತು, ಬಟ್ ಇಲ್ಲಾದ್ರೂ ನಿಲ್ಬೋದು ಇಲ್ಲಿ.
ನಿಲ್ಬೋದು, ಹಂಗೆ ಸ್ವಲ್ಪ ಬೆಂಡ್ ಆಗ್ಬೇಕು.
ಬಟ್ ಏನಪ್ಪಾ ಅಂದ್ರೆ ಡ್ರೈವಿಂಗ್ ಮಾಡೋರ್ಗು ಕೂಡ ಇದು ಚೆನ್ನಾಗಿದೆ, ಒಂಥರ ಮಜಾ ಇದೆ.
ಈ ಸೀಟಲ್ಲಿ ಕುಂತವ್ರು ಆರಾಮಾಗಿ ನಿಂದಿರ್ಬೋದು.
ಹೌದು. ನೆಕ್ಸ್ಟ್ ನಾವೆಲ್ಲಾದ್ರೂ ಹೋಗ್ತೀವಲ್ಲ ರಾಜು, ನಾನು ಡ್ರೈವ್ ಮಾಡ್ತೀನಿ, ನಿಮ್ ಮೇಲತ್ತಿ ವಿಡಿಯೋ ಮಾಡಿ.
ಹ್ಮ್ ಹ್ಮ್
<laughs> ಯಾವಾಗ್ಲೂ ನಾನು ಹಂಗ್ ಮಾಡ್ತಾ ಇದ್ದೆ, ಬಟ್ ಇನ್ನ ನೆಕ್ಸ್ಟ್ ರಾಜು ಮಾಡ್ತಾರೆ.
ಎಲ್ಲ ಚಿನ್ನಮ ಬರ್ತಾರೆ, ಚಿನ್ನಮ.
<laughs> ಇನ್ನ ಇದ್ರಲ್ಲಿ ಫೀಚರ್ಸ್ ಎಲ್ಲ ಸಿಕ್ಕಾಪಟ್ಟೆ ಇದೆ, ಇದನ್ನ ನಾನು ಕೂಡ ಸ್ವಲ್ಪ ತಿಳ್ಕೋಬೇಕು.
ಚೆನ್ನಾಗಿದೆ. ಕಂಪೇರ್ ಮಾಡಿದ್ರೆ ಅದು ನೆಕ್ಸನ್ಗಿಂತ ಚಿಕ್ಕ ಕಾರ ಅಲ್ವಾ, ಆದರೂ ಫೀಚರ್ಸ್ ಸಿಕ್ಕಾಪಟ್ಟೆ ಇದೆ ಅದರಲ್ಲಿ. ಬಟ್ ತುಂಬ ಗ್ಲಿಚ್ಚು, ಸಾಫ್ಟ್ವೇರ್ ಅಪ್ಡೇಟ್ ಮಾಡ್ತಾನೆ ಇರಬೇಕು.
ಹೌದಾ?
ಎವ್ರಿ ಟೈಮ್ ಸರ್ವಿಸ್ಗೆ ಹೋದಾಗೆಲ್ಲ ಅಪ್ಡೇಟ್ ಮಾಡ್ತಾರೆ. ಅದು ಏನಿಲ್ಲ, ರಿಸ್ಟಾರ್ಟ್ ಮಾಡಿದ್ರೆ ಸೆಟ್ ಆಗುತ್ತೆ ಮತ್ತೆ. ಬಟ್ ಅದು ಗ್ಲಿಚ್ ಬರ್ತಾನೆ ಇರುತ್ತೆ. ಇನ್ನೂ ತುಂಬ ಇಂಪ್ರೂವ್ ಆಗ್ಬೇಕು ಅದು.
ಓಕೆ. ಇನ್ನೊಂದು ಈ ಕಾರ್ನಲ್ಲಿ ಇಷ್ಟ ಆಗಿದ್ದು ನನಗೆ ಅಂದ್ರೆ ಗ್ರೌಂಡ್ ಕ್ಲಿಯರೆನ್ಸ್ ತುಂಬಾ ಚೆನ್ನಾಗಿದೆ. ಫಸ್ಟ್ ಸ್ಟಾರ್ಟಿಂಗ್ ನಲ್ಲಿ ನಮ್ದು ಒಂದು ಕಾರ್ ಇತ್ತು, ಫೋರ್ಡ್ ಫಿಯೆಸ್ಟಾ. ಸೊ ಅದೇನಪ್ಪಾ ಅಂದ್ರೆ ಸ್ವಲ್ಪ ಒಂದ್ ಹಂಪ್, ಚಿಕ್ಕ ಹಂಪ್ ಬಂತಂದ್ರೆ ಅದು ಹೊಡ್ಕೊಂಡ್ಬಿಡೋದು. ನಾವು
ಇಲ್ಲ, ಸ್ಪೀಡ್ ಹೋದ್ರೆ ಮಾತ್ರ, ಸ್ಲೋ ಹೋದ್ರೆ ಏನಾಗಲ್ಲ.
ಸ್ಲೋ ಹೋಗಿ ನೋಡ್ಕೊಂಡು ಹೋಗ್ಬೇಕಾಗಿತ್ತು. ಕೆಲವೊಂದ್ಸಲ ನೈಟ್ ಟೈಮ್ ಬರ್ತಾ ಇದ್ವಲ್ಲ ತೋಟದಿಂದ, ನೋಡ್ತಾ ಇರ್ಲಿಲ್ಲ, ಕಲ್ಲು ಕೆಲವೊಂದ್ ಕಾಣಲ್ಲ ನೋಡಿ, ಢಗ್ಗನಂಗ್ ಹೊಡ್ಕೊಂಡ್ಬಿಡೋದು, ಭಯ ಬರೋದು ನಮ್ಗೆ ಆ ಕಾರಲ್ಲಿ.
ಹೌದೌದೌದು ಹೌದೌದು. ತೋಟಕ್ಕೆ ಹೋಗ್ಬೇಕಂದ್ರೇನೆ ಭಯ ಅದ್ರಲ್ಲಿ. ಮಳೆ ಬಂತು ಅಂದ್ರೆ ಹೇಳೋದೇ ಬೇಡ.
ಆ ತರ ಆಗೋದು. ಬಟ್ ಇದ್ರಲ್ಲಿ ಆ ತರ ಟೆನ್ಷನ್ ಏನು ಇಲ್ಲ, ಅದಕ್ಕೆ ನಾನು ಆರಾಮಾಗಿ ಡ್ರೈವ್ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಬಂದಿದ್ದು. ಸೊ ಇಷ್ಟೇ ಫ್ರೆಂಡ್ಸ್, ನನ್ನ ಕಾರ್ನ ಎಕ್ಸ್ಪೀರಿಯನ್ಸ್ ನಿಮ್ ಜೊತೆ ಶೇರ್ ಮಾಡಿದ್ದೀನಿ. ಅಂಡ್ ಇದನ್ನ ನಾವು EMI ಅಲ್ಲಿ ತಗೊಂಡಿರುವಂತದ್ದು. ಅಂದ್ರೆ ಸ್ವಲ್ಪ ಡೌನ್ ಪೇಮೆಂಟ್ ನ ಕಟ್ಬಿಟ್ಟು ಪ್ರತಿ ತಿಂಗಳು ನಾವು 19,000 ಪೇ ಮಾಡ್ತೀವಿ. ಅಂದ್ರೆ ಈಗ ನೋಡಿ, ಪೆಟ್ರೋಲ್ ಗಾಡಿಗೆ 10,000 ಪೇ ಮಾಡ್ತಾ ಇದೀವಿ, ಇನ್ನೂ ಒಂದು 9,000 ಎಕ್ಸ್ಟ್ರಾ ಪೇ ಮಾಡ್ತಾ ಇದೀವಿ, ಅಷ್ಟೇ ಡಿಫ್ರೆನ್ಸ್. ಸೊ ಈಗಿರೋದ್ರಿಂದ ಸಿಟಿಗೆಲ್ಲ ಓಡಾಡ್ಲಿಕ್ಕೆ ಈ ಗಾಡಿನ ಯೂಸ್ ಮಾಡ್ಕೊಳ್ತೀವಿ. ಸ್ವಲ್ಪ ದೂರ ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ ನೆಕ್ಸನ್ ಗಾಡಿನ ಯೂಸ್ ಮಾಡ್ಕೊಳ್ತೀವಿ. ಹಣನೂ ಸೇವ್ ಆಗತ್ತೆ. ಅದು ಅಲ್ಲದೆ ನಮಗೆ ಸೋಲಾರ್ ಇರೋದ್ರಿಂದ ಕರೆಂಟ್ ಬಿಲ್ಲು ಕೂಡ ಕಡಿಮೆ. ಇದೆಲ್ಲ ಯೋಚನೆ ಮಾಡ್ಬಿಟ್ಟಿನ ರಾಜು ಈ ಕಾರ್ನ ತಗೊಂಡಿರೋದು. ಅಂಡ್ ಹಿಂದೆ ಲಗೇಜ್ ಇಟ್ಕೊಳ್ಲಿಕ್ಕೆ ಇಷ್ಟು ಸ್ಪೇಸ್ ಇದೆ ನೋಡಿ.
ಇದು ಹೈಟ್ ಇದೆ ತುಂಬಾ, ಎಲ್ಲ ಗಿಡ ಏನಾದರೂ ತರಬೇಕು ಅಂದ್ರೆ ಚೆನ್ನಾಗಿರುತ್ತೆ ಅದು.
ಹೌದು, ಹೈಟ್ ಇದೆ.
ಉದ್ದ ಜಾಸ್ತಿ ಇಲ್ಲ, ಹೈಟ್ ಜಾಸ್ತಿ ಇದೆ.
ಹೌದು. ಫ್ರೆಂಡ್ಸ್, ಇನ್ನೇನು ನಾನು ಲೈಸೆನ್ಸ್ಗೂ ಅಪ್ಲೈ ಮಾಡಿದ್ದೀನಿ. ಟೆಸ್ಟ್ ಇರುತ್ತೆ, ಅದನ್ನು ಮುಗಿಸ್ಕೊಂಡಾದ್ಮೇಲೆ ಲೈಸೆನ್ಸ್ ಬರುತ್ತೆ. ಸೊ ಯಾವಾಗ ಯಾವಾಗ ಲೈಸೆನ್ಸ್ ಬರುತ್ತಪ್ಪ ಅನ್ಸ್ಬಿಟ್ಟಿದೆ. ಯಾಕೆಂದರೆ ನನಗೆ ಮೇಯ್ನಾಗಿ ಚಿನಿಮಾಗೆ ಸ್ಕೂಲಿಗೆ ಬಿಟ್ಟು ಬರಲಿಕ್ಕೆ, ನಾನು ಮನೆಗೆ ಏನೆಲ್ಲ ಬೇಕೋ ತರಕಾರಿ ಅಥವಾ ನನಗೆ ಏನಾದರೂ ಬೇಕು ಅಂದರೆ ತೊಗೊಂಡು ಬರೋಕ್ಕೆ, ಸೊ ಇದಕ್ಕೋಸ್ಕರನೇ ಮೇಯ್ನಾಗಿ ನಾನು ಕಲ್ತಿರುವಂಥದ್ದು ಕಾರು. ಹಾಗಾಗಿ ಯಾವಾಗ ಯಾವಾಗ ಲೈಸೆನ್ಸ್ ಬರುತ್ತೋ, ಯಾವಾಗ ಯಾವಾಗ ಹೋಗ್ತೀನೋ ನಾನು ಅಂತ ತುಂಬ ವೆಯ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಈಗ ರಾಜು ಜೊತೆಗಿರ್ತಾರೆ, ನಾನೊಬ್ಬಳೇ ಅಂತೂ ಹೋಗಲ್ಲ. ನಾನು ಒಬ್ಬಳೇ ಹೋಗ್ಬೇಕಂದ್ರೆ ಲೈಸೆನ್ಸ್ ಬರಬೇಕು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನೋಡಿದ್ರಲ್ಲ, ಇದು ನನ್ನ ಇವತ್ತಿನ ಕಾರ್ನ ಎಕ್ಸ್ಪೀರಿಯನ್ಸ್. ಸೊ ಈ ಥರ ಇನ್ನೂ ಸಿಕ್ಕಾಪುಟ್ಟದ್ದು ತುಂಬ ಇದೆ. ನೀವು ಕಾರ್ ತಗೊಂಡು ನೀವು ಓಡಿಸ್ತೀರಲ್ವ, ಅವಾಗ ಇನ್ನೂ ನಿಮ್ಗೆ ಚೆನ್ನಾಗಿ ಗೊತ್ತಾಗತ್ತೆ. ಸರಿನಾ? ಯಾರ ಹತ್ರ ಎಲ್ಲ ಯಾವ ಕಾರ್ ಇದೆ ಅನ್ನೋದನ್ನ ಕಾಮೆಂಟ್ ಮಾಡಿ. ನನ್ನ ಹತ್ರ ಅಂತೂ ಈ ಗಾಡಿ ಇದೆ.
ಆಮೇಲೆ ಸಿಕ್ಕಾಪಟ್ಟೆ ಜನರು ನಿಮ್ದು ಕಾರ್ ಕಲಿತಾ ಇದೆಯಲ್ಲ, ಎಷ್ಟು ಜನ ಗೊತ್ತಾ, ನಾನು ನಿಮ್ಮನ್ನ ನೋಡಿ ನಾನು ಇನ್ಸ್ಪೈರ್ ಆಗಿ ನಾನು ಕಲಿತಾ ಇದ್ದೇನೆ, ನಾನು ಕಲಿತಾ ಇದ್ದೇನೆ.
ಹ್ಞೂ ಹ್ಞೂ ಹೌದು, <laughs> ತುಂಬ ಖುಷಿ ಆಗತ್ತೆ.
ಎಷ್ಟು ಜನರು.
ನಿಮ್ಮೆಲ್ಲರಿಗೂ ನಾನಿದ್ದೀನಿ ಎಂಕರೇಜ್ ಮಾಡೋಕ್ಕೆ. ಸೊ ನಾನೇನಾದರೂ ಮಾಡಿದ್ರೆ ಅದನ್ನ ನೀವು ತೊಗೊಂಡು ಸ್ಪೋರ್ಟಿವ್ ಆಗಿ ತೊಗೊಂಡು ಮಾಡ್ತೀರಲ್ಲ, ನನಗೆ ತುಂಬ ಖುಷಿ ಆಗತ್ತೆ. ಸೊ ಈ ಥರ ಮುಂದೆ ಬರ್ಬೇಕು ಎಲ್ಲರೂ ಕಲೀರಿ. ಯಾಕೆಂದರೆ ಎಷ್ಟೊತ್ತು ಅಂತ ಹೇಳ್ಬಿಟ್ಟು ನಾವು ಏನು ಆಗ್ದಲೇ ಮನೇಲಿ ಕುತ್ಕೊಳ್ಳೋಕ್ಕಾಗತ್ತೆ ಹೇಳಿ.
ಇದು ಹೆಲ್ದಿ ಕಾಂಪಿಟೇಷನ್ ಚೆನ್ನಾಗಿರುತ್ತೆ, ಒಬ್ಬರೊಬ್ಬರು ಇನ್ಸ್ಪಿರೇಷನ್ ತಗೊಂಡು ಚೆನ್ನಾಗಿ ಮುಂದೆ ಹೋಗ್ಬೋದು.
ಹ್ಞೂ ಹ್ಞೂ ಅದ್ರ ಜೊತೆಗೆ ನನಗೆ ಸಪೋರ್ಟ್ ಮಾಡೋವಂಥ ಹಸ್ಬೆಂಡ್ ಎಲ್ಲರಿಗೂ ಇರಬೇಕು. ಸೊ ಅದರಿಂದ ಏನಾಗುತ್ತೆ ಗೊತ್ತಾ, ಲೇಡೀಸ್ಗೆ ಒಂದು ಒಳ್ಳೆ ಎಂಕರೇಜ್ಮೆಂಟ್ ಸಿಗುತ್ತೆ. ಏನಾದರೂ ಒಂದು ರೀಚ್ ಆಗಬೇಕು ಅಂತ ಗೋಲ್ ಇರುತ್ತಲ್ವ, ಅದನ್ನು ಈಸಿಯಾಗಿ ರೀಚ್ ಮಾಡಿಬಿಡ್ತೀವಿ ಅಷ್ಟೇ. ನಮಗೆ ಸ್ವಲ್ಪ ಸಪೋರ್ಟ್ ಬೇಕಷ್ಟೇ. ಸೊ ಯಾರೆಲ್ಲ ಹೊಸದಾಗಿ ಕಾರ್ನ ಕಲಿತಾ ಇದ್ದೀರಲ್ಲ, ಅವರೆಲ್ಲರಿಗೂ ಆಲ್ the best. So ನಿಜವಾಗ್ಲೂ ಅಂದ್ಕೊಳ್ತೀವಿ ನಾವು, ಭಯ ಬಂದ್ಬಿಡತ್ತೆ ಒಂಥರ, ಅಯ್ಯೋ ನನ್ನ ಕೈಯಲ್ಲಿ ಆಗಲ್ಲ, ನಾನು ಮಾಡೋಕ್ಕಾಗಲ್ಲ ಅಂತ. ಬಟ್ ಓಡಿಸ್ದಾಗ್ಲೇ ಗೊತ್ತಾಗೋದು ನಮ್ಮ ಕೈಲಾಗತ್ತೆ ಅಂತ. ಯಾಕೆಂದರೆ ನಾನು ತೋಟವರೆಗೂ ಕಾರ್ ಡ್ರೈವ್ ಮಾಡ್ಕೊಂಡು ಹೋಗಿದ್ದೀನಲ್ಲ, ಅವಾಗೇ ಗೊತ್ತಾಗಿದ್ದು ನನಗೆ ನನ್ನ ಕೆಪಾಸಿಟಿ ಏನು ಅಂತ. ಸೊ ಹಾಗಾಗಿ ಫಸ್ಟಿಗೆ ಸ್ವಲ್ಪ ಭಯ ಇರುತ್ತೆ, ಆಮೇಲೆ ಈಸಿ ಆಗಿಬಿಡುತ್ತೆ. ಹಾಗಾಗಿ ಧೈರ್ಯದಿಂದ ಓಡಿಸಿ. ಆ್ಯಂಡ್ ಇನ್ನು ಇವತ್ತಿನ vlog ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ vlog ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.